ಸ್ನೇಹಿತರೆ ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋದು ನಗರದ ಕಾಂಕ್ರೀಟ್ ಕಾಡಿನಲ್ಲಿ ಯಶಸ್ಸಿನ ಹಿಂದೆ ಓಡುತ್ತಿದ್ದ ಒಬ್ಬ ಟೆಕ್ಕಿ ಅದೊಂದು ದಿನ ಭೂಮಿಗೀತಕ್ಕೆ ಓಗೊಟ್ಟು ಮೇಟಿ ವಿದ್ಯೆಗೆ ಮರಳಿ ರೂಪಿಸಿದ ಸಮೃದ್ಧಿ ಎಂಬ ಹೆಸರಿನ ತೋಟವನ್ನು. ಹದಿನೈದು ವರ್ಷಗಳ ಹಿಂದೆ ವಿದೇಶದಲ್ಲಿ ಆಕರ್ಷಕ ಸಂಬಳದ IT ಉದ್ಯೋಗದಲ್ಲಿದ್ದ ಅರವಿಂದ್ ಎಂಬ ಯುವಕ ಜಪಾನಿನ ನೈಸರ್ಗಿಕ ಕೃಷಿಕ ಮಸನೋಬು ಫುಕುವೋಕಾ ಅವರ the one straw revolution ಎಂಬ ಪುಸ್ತಕದಿಂದ ಪ್ರೇರಿತರಾಗಿ ಜೀವನದ ದಿಕ್ಕನ್ನೇ ಬದಲಿಸಿದ ಕಥಾನಕ ಇಂದಿನ ಎಪಿಸೋಡಿನಲ್ಲಿದೆ. ಇಲ್ಲಿ ಕೇವಲ ಕೃಷಿಯ ಕಥೆಯಲ್ಲ, ಬೇರುಗಳಿಗೆ ಮರಳಿದ ಒಂದು ಜೀವನದ ಕಥೆ ಇದೆ. ಹಾಗೆಯೇ ಇರುವ ಉದ್ಯೋಗ ಬಿಟ್ಟು ಕೃಷಿಯತ್ತ ಮರಳಬೇಕೆಂಬ ತುಡಿತ ಇರುವವರು ಕೇಳಲೇಬೇಕಾದ ಅನುಭವದ ನುಡಿಗಳು ಇಲ್ಲಿವೆ. Wide Angle ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೇ. ಮುಂದುವರಿಯುವ ಮುನ್ನ ದಯವಿಟ್ಟು Wide Angle ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ. ಸ್ನೇಹಿತರೆ ಶುಭೋದಯ. ಒಂದು ಸುಂದರ ಮುಂಜಾನೆ, ಚುಮು ಚುಮು ಚಳಿ. ನಾನು ಬಂದಿರೋದು Theerthahalli ಸಮೀಪದ ಆರಗದ ಹತ್ರ ಇರುವಂಥ ಸಮೃದ್ಧಿ ಫಾರ್ಮ್ಗೆ. ನನ್ನ ಜೊತೆ ಇದ್ದಾರೆ Aravind, techie turned farmer. Aravind ಅವರಿಗೆ ನಮ್ಮ ವೀಕ್ಷಕರ ಪರವಾಗಿ ಸ್ವಾಗತ.
Thank you.
I T ಫೀಲ್ಡಿಂದ farming ಫೀಲ್ಡಿಗೆ ಆದ ಟ್ರಾನ್ಸ್ಫಾರ್ಮೇಷನ್, ಇದರ ಹಿನ್ನೆಲೆಯನ್ನು ಸ್ವಲ್ಪ ನಮಗೆ ಹೇಳಿ.
ಶೂರ್. ಸೊ ಈಗೊಂದು ಹದಿನೈದು ವರ್ಷಗಳ ಹಿಂದೆ ನಾನು ಯು ಎಸ್ ಅಲ್ಲಿ ಇದ್ದೆ. ಆಗ ಮಸನೋಬು ಫುಕೋಕಾ ಅನ್ನೋರು ಒಂದು ಒನ್ ಸ್ಟ್ರಾ ರೆವಲ್ಯೂಷನ್ ಅನ್ನೋ ಪುಸ್ತಕವನ್ನು ಓದಿದೆ. ಬಹಳ ಸಣ್ಣ ಪುಸ್ತಕ, ಎಲ್ಲರೂ ಓದ್ಬೋದು, ಒಂದು ನೂರ ನಲವತ್ತು ನೂರೈವತ್ತು ಪೇಜ್ ಇರ್ಬೋದು ಅಷ್ಟೇ. ಅದು ಅವರ natural farming ಎಕ್ಸ್ಪೀರಿಯನ್ಸಿನ ಒಂದು ಕಥನ. ಅದರಿಂದ ನಾನು ತುಂಬ ಇನ್ಫ್ಲುಯೆನ್ಸ್ ಆಗಿ ನಾನು ಒಂದು natural farming ಎಕ್ಸ್ಪೆರಿಮೆಂಟ್ ಮಾಡಬೇಕು ಅನ್ನೋ ಒಂದು ಆಸೆ ಹುಟ್ಟಿತು. ಸೊ ಇಲ್ಲಿ ರಜಕ್ಕೆ ಇಂಡಿಯಾಗೆ ಬಂದಾಗ ಈ Theerthahalli ಪ್ರದೇಶಕ್ಕೆ ವಿಸಿಟ್ ಕೊಟ್ಟಾಗ ನನ್ನ ಸಂಬಂಧಿಕರ ಮನೆಗೆ ಅವ್ರ ಹತ್ರ ಹೀಗೆ ಮಾತಲ್ಲೇ ಹೇಳಿದೆ, ನಾನೊಂದು ತೋಟ ತೊಗೊಳ್ಬೇಕು ಅಂತಿದ್ದೀನಿ, ಕೊಡಿಸ್ತೀಯಾ ಅಂತ. ಅವರು ನಿಜವಾಗ್ಲೂ ತೊಗೊಳ್ತೀಯಾ, ನಾಳೆನೇ ತೋರಿಸ್ತೀನಿ ಅಂದರು. ಸೊ ಮರುದಿವಸ ಒಂದು ಎರಡು ಮೂರು ತೋಟಕ್ಕೆ ವಿಸಿಟ್ ಮಾಡಿ ಈ ಜಾಗಕ್ಕೆ ಬಂದಾಗ ನನಗೆ ಅದೇನೋ ಒಂಥರ ನನ್ನ ಅಜ್ಜನ ಮನೆಗೆ ಹೋದಾಗ ಆಯಿತು, ಒಂದು ಇಮೋಷ್ನಲ್ ಕನೆಕ್ಟ್ ಕ್ರಿಯೇಟ್ ಆಯ್ತು ಈ ಜಾಗದ ಜೊತೆಗೆ. ಸೊ ಇದರ ತೋಟ ಎಷ್ಟಿದೆ, ಇನ್ಕಮ್ ಎಷ್ಟಿದೆ ಏನೂ ನೋಡಲಿಲ್ಲ, ಪೇಪರ್ಸ್ ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡಿಸಿದೆ. ಬೆಳಿಗ್ಗೆ ನೋಡಿದ ಜಾಗವನ್ನು ನಾನು ಮಧ್ಯಾಹ್ನ ಪರ್ಚೇಸ್ ಮಾಡಿದೆ.
ಓ.
So it was an emotional buy. ನೀರು ಮತ್ತು ಲೀಗಲ್ ಪೇಪರ್ಸ್ ಎರಡು ಪಕ್ಕಾ ಇರಬೇಕು. ಉಳಿದಿದ್ದು ಎಲ್ಲದಕ್ಕೂ ಸೊಲ್ಯೂಷನ್ ಕಂಡುಹಿಡ್ಕೊಳ್ಬೋದು. ಮಣ್ಣು ಹೇಗೆ ಇರಲಿ, ಅದು ಯಾವ ದಿಕ್ಕಲ್ಲಿರಲಿ, ನಾವು ಹಂತ ಹಂತವಾಗಿ ಅದಕ್ಕೊಂದು ಸೊಲ್ಯೂಷನ್ ಕಂಡುಕೊಂಡು ಹೋಗ್ಬೋದು. ಸೊ ಆ ಎರಡನ್ನು ವೆರಿಫೈ ಮಾಡಿಕೊಂಡು ನಾನು ಈ ಜಾಗವನ್ನು ಎರಡು ಸಾವಿರದ ಹತ್ತರಲ್ಲಿ ತಗೊಂಡೆ.
ಓಕೆ. ಇದು ಸುಮಾರು ಎಷ್ಟು ಏಕರ್ಸ್?
ಇದು ಸುಮಾರು ಒಂದು ಹನ್ನೊಂದು ಎಕರೆ ಬೌಂಡ್ರಿ ಇದೆ.
ಹ್ಮ್
ಬಟ್ ತೋಟ ನಾನು ತಗೊಳ್ಳೋವಾಗ ಒಂದು ಮುಕ್ಕಾಲು ಎಕರೆ ಇತ್ತಷ್ಟೆ.
ಹ್ಮ್
ಈಗ ಸುಮಾರು ಒಂದು ನಾಲ್ಕು ನಾಲ್ಕೂವರೆ ಎಕರೆಯಷ್ಟು ವಿಸ್ತೀರ್ಣ ಆಗಿದೆ ಕಳೆದ ಹದಿನೈದು ವರ್ಷದಲ್ಲಿ ಹಂತ ಹಂತವಾಗಿ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ.
ಹ್ಮ್. ಹ್ಮ್. ಓಕೆ.
ತೆಂಗು, ಅಡಿಕೆ, ಕಾಳುಮೆಣಸು, ಬಾಳೆ ಇತ್ತು. ಈಗ ಬಾಳೆ ಕಾಳುಮೆಣಸು ದೊಡ್ಡದಾಗಿದೆ ಅಂತ ಬಾಳೆಯನ್ನು ತೆಗಿತಾ ಇದ್ದೇನೆ.
ಹ್ಮ್
ಸ್ವಲ್ಪ ಮಟ್ಟಿಗೆ ಏಲಕ್ಕಿ ಶುರು ಮಾಡಿದ್ದೇನೆ ಎಕ್ಸ್ಪೆರಿಮೆಂಟೇಷನ್ಗೆ.
ಹ್ಮ್ ಹ್ಮ್
ಮತ್ತೊಂದು ಮೂರು ಎಕರೆ ಗದ್ದೆ ಇತ್ತು.
ಹ್ಮ್
ಗದ್ದೆ ಈಗ ಈ ಪ್ರದೇಶದಲ್ಲಿ ಮಾಡೋರು ಯಾರೂ ಇಲ್ಲ, ಎಕನಾಮಿಕಲ್ ಅಲ್ಲ.
ಹ್ಮ್
ಹಾಗಾಗಿ ಗದ್ದೆಯಲ್ಲಿ ನಮ್ಮಲ್ಲಿ ಸಿಗುವಂಥ ಅಪ್ಪೆ ಮಿಡಿ ಅಂತ ಫೇಮಸ್ ಇದೆ ಒಂದು ಉಪ್ಪಿನಕಾಯಿ ಮಿಡಿ, ಅದರ ಮರವನ್ನು ಹಾಕ್ಸಿದ್ದೇನೆ ಗದ್ದೆಯಲ್ಲಿ.
ಹ್ಮ್ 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 ಓಕೆ.
ಇನ್ನೊಂದು ಮೂರು ಎಕರೆ ಗೇರು ಗುಡ್ಡ, ಅದನ್ನು ಕಾಡಾಗೇ ಇಟ್ಕೊಂಡಿದ್ದೀನಿ ನಾನು, ಅದನ್ನು ಮಾಡಿಫೈ ಮಾಡಲಿಕ್ಕೆ ಹೋಗಲಿಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ಸಾಕಷ್ಟು ಪ್ರಾಣಿ ಪಕ್ಷಿಗಳು ವಾಸ ಮಾಡ್ತವೆ, ಸೊ ಅದನ್ನು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗಲಿಲ್ಲ.
ರೈಟ್. ಓಕೆ.
ಹದಿನೈದು ವರ್ಷಗಳಿಂದ ನಾನು ಫಸ್ಟು ಪ್ಲೇನ್ natural farming, ಬರೀ ಮಲ್ಚಿಂಗು ಆ ಪ್ರಿನ್ಸಿಪಲ್ಸನ್ನು ಯೂಸ್ ಮಾಡಿದೆ.
ಹ್ಮ್. ಹ್ಮ್
ಆಮೇಲೆ ದನಗಳು ಇದ್ದಿದ್ದ ಕಾರಣ ಜೀವಾಮೃತ ಅದರ ಎಕ್ಸ್ಪೆರಿಮೆಂಟೇಷನ್ ಮಾಡಿದೆ.
ಹ್ಮ್.
ಸುಮಾರು ಐದು ಆರು ವರ್ಷಗಳ ಕಾಲ ನಾವು ಜೀವಾಮೃತ ಹಾಕಿದ್ವಿ ಇಡೀ ಜಾಗಕ್ಕೆ.
ಹ್ಮ್. ಹ್ಮ್
ಆಮೇಲೆ ನಾನು ದನಗಳನ್ನು ಇಟ್ಕೊಳ್ಳಿಕ್ಕೆ ಆಗಲಿಲ್ಲ, ಕನ್ವೀನಿಯೆಂಟ್ ಆಗಲಿಲ್ಲ. ಹಾಗಾಗಿ ದನಗಳಿಲ್ಲದ ಕಾರಣ ಈಗ ನಾನು ವೇಸ್ಟ್ ಡಿಕಂಪೋಸರ್ ಅನ್ನೋ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಸೊ ಹೆಚ್ಚಾಗಿ ನಾವು ಮೈಕ್ರೋಬಿಯಲ್ ಸೊಲ್ಯೂಷನ್ ಮತ್ತು ಆರ್ಗ್ಯಾನಿಕ್ ಮೆನ್ಯೂರನ್ನು ಯೂಸ್ ಮಾಡೋದು.
ಓಕೆ.
ಕೆ ಜಿ ಗಟ್ಟಲೆ ಗೊಬ್ಬರವನ್ನು ಸುರಿಯುವುದಿಲ್ಲ.
ಹ್ಮ್
ಕೇಸ್ ಬೈ ಕೇಸ್ ಬೇಸಿಸ್ ಈಗ ಮರಕ್ಕೆ ಡಿಫಿಷಿಯನ್ಸಿ ಆಗಿದೆ, ರೋಗ ಆಗಿದೆ ಅಂದರೆ ನಾವು ಡೆಫಿನೆಟ್ಲಿ ಟ್ರೀಟ್ಮೆಂಟ್ ಮಾಡ್ತೇವೆ.
ಹ್ಮ್
ಈಗ ನನ್ನ ಪಾಲಿಸಿ ಏನು ಅಂದರೆ, I am not fanatic about organic farming.
ರೈಟ್. ಹ್ಮ್
ಈಗ ನನ್ನ ದೇಹ ಹೇಗೋ ಹಾಗೆ ಒಂದು ಮರ.
ಹ್ಮ್
ಈಗ ನನಗೆ ನೆಗಡಿ ಆದರೆ, ಒಂದು ಸಣ್ಣ ಜ್ವರ ಬಂದರೆ ಕಷಾಯ ತಗೊಂಡು ಮಲಗ್ಬೋದು.
ಹ್ಮ್
ಅದೇ ನನಗೆ ಕೋವಿಡ್ ಆಯಿತು, ಡೆಂಗಿ ಆಯಿತು, ಮಲೇರಿಯಾ ಆಯಿತು ಅಂದರೆ ನಾನು ಹೇ ನಾನು ಕೆಮಿಕಲ್ ತಗೊಳ್ಳಲ್ಲ ಅಂತ ಹೇಳಿ ಬರೀ ಕಷಾಯ ತಗೊಂಡು ಮಲಗೋ ಜನ ಅಲ್ಲ.
ಹ್ಮ್ ಹ್ಮ್
ಅದೇ ರೀತಿ ನನ್ನ ಮರಗಳು ಸಹ.
ಹ್ಮ್
ಸೊ ಅದು ಸಾಯುವ ಹಂತಕ್ಕೆ ಬಂದಿದೆ ಅಂದರೆ ನಾನು ಅದಕ್ಕೆ ಔಷಧಿ ಹಾಕದೆ ಬೇರೆ ದಾರಿ ಇಲ್ಲ.
ಹ್ಮ್
ಸೊ ಒಂದು ಪ್ರಾಕ್ಟಿಕಲ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡ್ತಾ ಇದ್ದೇನೆ.
ಓಕೆ. ಇಲ್ಲಿ ಮೇಜರ್ ಕ್ರಾಪ್ ಏನು ಇವಾಗ?
ಈಗ ಸದ್ಯಕ್ಕೆ ಮೇಜರ್ ಕ್ರಾಪ್ ಅಡಿಕೆ.
ಹ್ಮ್.
ಕಾಳುಮೆಣಸು ಚೆನ್ನಾಗಿ ಬಂದಿತ್ತು, ಆದರೆ ಈ ವರ್ಷ ವಿಪರೀತ ಮಳೆಯಾದ ಕಾರಣ ಕಾಳುಮೆಣಸು ಬಳ್ಳಿಗಳು ಸುಮಾರು ಹೋಗಿವೆ.
ಹ್ಮ್ ಹ್ಮ್ ಓಕೆ.
ಅದನ್ನೀಗ ಮತ್ತೆ ಶುರು ಮಾಡಬೇಕು. ತೆಂಗು ಸುಮಾರು ಎಪ್ಪತ್ತು ಎಪ್ಪತ್ತೈದು ಮರಗಳಿದೆ.
ಹ್ಮ್
ಅದರಿಂದ ಒಂದು ಮೂರುವರೆ ಸಾವಿರ ನಾಲ್ಕು ಸಾವಿರ ಕಾಯಿವರೆಗೆ ಬರುತ್ತೆ.
ಹ್ಮ್
ಆ್ಯಾವರೇಜಿಗಿಂತ ಕಮ್ಮಿನೇ.
ಹ್ಮ್ ಹ್ಮ್
ನಾನು ಸರ್ಕಾರಿ ಗೊಬ್ಬರ ಹಾಕಲ್ಲ, ಮತ್ತು ಹೆಚ್ಚಾಗಿ ನಾನು ಮಣ್ಣಿನ ಫಲವತ್ತತೆಯನ್ನು ಇಂಪ್ರೂವ್ ಮಾಡೋದನ್ನು ನೋಡ್ತೇನೆ ಬಿಟ್ಟರೆ ಮರಕ್ಕೋಸ್ಕರ ಗೊಬ್ಬರ ಅಂತ ಹಾಕೋದು ತುಂಬ ಕಮ್ಮಿ.
ಹ್ಮ್ ಓಕೆ.
ಸೊ ಆದ ಕಾರಣ ಗ್ಲೋಬಲ್ ಆ್ಯಾವರೇಜಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಅಷ್ಟೇ. But compared to fifteen years ago, ನಾನು ತಗೊಂಡ ವರ್ಷ ನೂರು ಮರದಿಂದ ಎಂಟುನೂರು ಕಾಯಿ ಬಂದಿತ್ತು, average of eight nuts per tree.
okay. ಹ್ಮ್ ಹ್ಮ್ ಹ್ಮ್
ಈಗ ಸುಮಾರು ಸಿಡ್ಲು ಹೊಡೆದು ರೋಗ ಬಂದು ಒಂದು ಇಪ್ಪತ್ತು ಇಪ್ಪತ್ತೈದು ಮರ ಹೋಗಿದೆ ಈಗ ಹದಿನೈದು ವರ್ಷದಲ್ಲಿ.
ಹ್ಮ್.
ನಾನು ರೀಪ್ಲೇಸ್ ಮಾಡ್ಲಿಕ್ಕೆ ಹೋಗಲಿಲ್ಲ ತೆಂಗನ್ನು.
ಹ್ಮ್. ಹ್ಮ್. ಹ್ಮ್
ಆಮ್, ಈಗ ಆ್ಯಾವ್ರೇಜ್ ಒಂದು ಐವತ್ತು ಕೋಕೋನ ಕಾಯಿಗಳು ಒಂದು ಮರಕ್ಕೆ ಬಂದಿದೆ.
ಕಾಯಿ ಒಂದು ಮರಕ್ಕೆ. ಓಕೆ. ಮಂಗಗಳದ್ದು ಉಪದ್ರ ಉಂಟಾ? <laughs>
ಮಂಗಗಳು ಇದ್ದೇ ಇದೆ. ನಾನು ಹನುಮಾನ್ ಚಾಲೀಸ ದಿನಾಗ್ಲೂ ಮಾಡೋದ್ರಿಂದ ಮಂಗ ಬಂದರೆ ನಾನು ವಿಶೇಷವಾಗಿ ಬೇಜಾರೇನು ಮಾಡ್ಕೊಳ್ಳಲ್ಲ, ಅವನಿಗೆ ನೈವೇದ್ಯ ಅಂತ ಬಿಟ್ಟು ಬಿಡ್ತೀನಿ ಅಷ್ಟೇ.
ಓಕೆ ಓಕೆ. ಬೇರೆ ಕಾಡು ಪ್ರಾಣಿಗಳದ್ದೇನಾದರೂ ಉಪಟಳ?
ಇಲ್ಲ, ಬೇರೆ ಕಾಡು ಪ್ರಾಣಿಗಳ ಉಪಟಳ ಇನ್ನೂ ಇಲ್ಲಿವರೆಗೆ ಬಂದಿಲ್ಲ.
ಓಕೆ.
ಇಲ್ಲಿಂದ ಒಂದು ಐದು ಕಿಲೋಮೀಟರ್ ಮುಂದೆ ಹೋದರೆ ಕಾಡು ಕೋಣ ಎಲ್ಲ ಸುಮಾರಿದೆ.
ಹ್ಞೂ ಹ್ಞೂ
ದೇವರ ದಯದಿಂದ ಇಲ್ಲಿ ಇನ್ನು ಇಲ್ಲೆಲ್ಲ ಸಣ್ಣ ಪುಟ್ಟ ಪ್ರಾಣಿಗಳು, ಮೊಲ, ಹಂದಿ, ಕಾಡು ಹಂದಿ ಅಲ್ಲ ಮುಳ್ಳು ಹಂದಿ, ಅದು ಹೆಚ್ಚಾಗಿ ಗೇರು ತೋಪಲ್ಲೇ ಇರ್ತವೆ, ನನ್ನ ತೋಟಕ್ಕೆ ಯಾವುದು ಬರಲ್ಲ.
ಓಕೆ. ನಿಮ್ಮ ಪ್ಲಾಟ್ನಲ್ಲಿ ಅಂಥದ್ದು ಯಾವುದೇ ಸಮಸ್ಯೆ ಉದ್ಭವಿಸಿಲ್ಲ? ಓಕೆ ಓಕೆ ಓಕೆ. ಹ್ಞೂ ಓ ಓಕೆ.
ಮತ್ತು ಹಣ್ಣಿನ ಮರಗಳನ್ನು ನಾನು ಯಾವುದು ಕಡಿಲಿಲ್ಲ.
ಹ್ಞೂ ಹ್ಞೂ
ಸೊ ನೇರಳೆ ಹಣ್ಣು, ಚಳ್ಳೆ ಹಣ್ಣು ಸುಮಾರು ಮರಗಳು ಆ ಕಾಡಿನ ಪ್ರದೇಶದಲ್ಲಿ ಇದೆ.
ಹ್ಞೂ
ಪ್ರಾಣಿಗಳು ಪಾಪ ಅವು ಅಲ್ಲೇ ತೃಪ್ತಿ ಪಟ್ಕೊಳ್ತವೆ, ತೋಟಕ್ಕೆ ಇನ್ನು ಯಾರು ಬರಲಿಲ್ಲ.
<laughs> ರೈಟ್. ಓಕೆ. ಉತ್ತಮ ವರಮಾನ ಬರ್ತಾ ಇರುವಂಥ I T ಫೀಲ್ಡನ್ನು ಬಿಟ್ಟು ಫಾರ್ಮಿಂಗಿಗೆ ಬರ್ತೀನಿ ಅಂತ ಹೇಳುವಾಗ ನಿಮ್ಮ ಮನೆಯವರ, ಕುಟುಂಬದವರ ಒಂದು ಒಪಿನಿಯನ್ ಹೇಗಿತ್ತು?
ಥ್ಯಾಂಕ್ಫುಲಿ ನಾನು ಚಿಕ್ಕಂದಿಂದ ಇಂಥ ಡಿಸಿಷನ್ಸ್ ತಗೊಳ್ಳೋದ್ರಿಂದ ಅವರಿಗೆ ಅಭ್ಯಾಸ ಇದೆ, ಅಪ್ಪ ಅಮ್ಮನಿಗಂತೂ ಅಭ್ಯಾಸ ಇದೆ.
ಓಕೆ. ಸರಿ.
ನಾನು ಬೇರೆಯವ್ರು ಮಾಡಿದ ಕೆಲಸವನ್ನು ಯಾವತ್ತೂ ಮಾಡಿದವನಲ್ಲ. ಮನೆಯವರದ್ದು ಸಪೋರ್ಟು ಫುಲ್ ಇತ್ತು.
ಹ್ಞೂ
ಅಂದರೆ ಶಾಂತಿಯಿಂದ ಕೇಳಿದ್ದು ಏನು ಯಾತಕ್ಕೆ ಅಂತ.
ಹ್ಞೂ
ಮತ್ತು I T ಉದ್ಯೋಗದಿಂದ ನನ್ನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳ್ತಾ ಇದೆ.
ಹ್ಞೂ ಹ್ಞೂ
ಹೆಲ್ತ್ ವೈಸ್ ಇದು ಒಂದು ಒಳ್ಳೆ ಲೈಫ್ ಸ್ಟೈಲು.
ಹ್ಞೂ
ದುಡ್ಡು ಅಷ್ಟು ಬರಲಿಕ್ಕಿಲ್ಲ, I T ಅಷ್ಟು ಡೆಫಿನೆಟ್ಲಿ ಬರಲಿಕ್ಕಿಲ್ಲ ಕೃಷಿಯಿಂದ.
ಹ್ಞೂ
ಆದರೆ ಆರೋಗ್ಯದ ದೃಷ್ಟಿಯಿಂದ ಮತ್ತು ಮಾನಸಿಕ ಆರೋಗ್ಯ, ಮೆಂಟಲ್ ವೆಲ್ನೆಸ್, ಅದರ ದೃಷ್ಟಿಯಿಂದ ಕೃಷಿ ತುಂಬ ಸಮಾಧಾನ ಕೊಡುತ್ತೆ.
ಹ್ಞೂ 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 ಓಕೆ.
ಅವಳು ಆ ಎಫೆಕ್ಟನ್ನು ನೋಡಿದ್ರಿಂದ ಸಪೋರ್ಟ್ ಮಾಡಿದ್ಲು ಮನೆಯವರು.
ಹ್ಞೂ ಓಕೆ ಓಕೆ. ನಿಮ್ಮ ಪತ್ನಿಯವರು ಕೂಡ ಉದ್ಯೋಗಸ್ಥರ?
ಹೌದು, ಪತ್ನಿ ನಾನು ಇಬ್ಬರು ಐ ಟಿಯಲ್ಲಿ ಇದ್ದವರೇ.
ಹ್ಞೂ ಹ್ಞೂ
ಒಂದೇ ಕಂಪನಿಯಿಂದ ಒಂದೇ ದಿನ ಕೆಲಸವನ್ನು ಶುರು ಮಾಡಿದವರು.
ಹಾಂ
ಅವಳು ಈಗಲೂ ಐ ಟಿಯಲ್ಲಿ ಮಾಡ್ತಾ ಇದ್ದಾಳೆ.
ಹ್ಞೂ
ಅವಳಿಗೆ ಐ ಟಿಯಿಂದ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
Plus she is a hard core technical person.
ಹ್ಞೂ
ನಾನು ಮ್ಯಾನೇಜರಿಯಲ್ ರೋಲಲ್ಲಿ ಇದ್ದದ್ರಿಂದ ನನ್ನ ಒತ್ತಡಗಳು ಸ್ವಲ್ಪ ಜಾಸ್ತಿ ಇತ್ತು.
ಹ್ಞೂ
ನಂದು ಸ್ವಲ್ಪ ಬಿಸ್ನೆಸ್ ಡೆವಲಪ್ಮೆಂಟ್ ಮತ್ತು ಮ್ಯಾನೇಜರಿಯಲ್ ರೋಲ್ಸ್ ಇದ್ದಿದ್ದರಿಂದ ನನ್ನ ಮೇಲೆ ಮಾನಸಿಕ ಒತ್ತಡಗಳು ಜಾಸ್ತಿ ಇತ್ತು.
ಹ್ಞೂ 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 ಹ್ಞೂ
ನನಗದು ಸೂಟಬಲ್ ಅಂತ ಅನ್ನಿಸ್ಲಿಲ್ಲ.
ಓಕೆ.
ಅಂದರೆ ಬರುವ ವರಮಾನಕ್ಕೆ ನೀವು ಕಳ್ಕೊಳ್ತಾ ಇರೋದು ಇನ್ನೂ ಹೆಚ್ಚು ಅಂತ ಅನ್ನಿಸ್ಲಿಕ್ಕೆ ಶುರುವಾಯಿತು.
ಓ ಓಕೆ
ಸೊ ಆದ ಕಾರಣ ನಾನು I T ಬಿಟ್ಟೆ. ನಾನು I ಟಿಯನ್ನು ಯಾವತ್ತೂ ದೂಷಿಸಲ್ಲ.
ಓಕೆ okay Okay.
I am thankful. ಆ ಇಂಡಸ್ಟ್ರಿಯಿಂದ ನನಗೆ ಬೇರೆ ಬೇರೆ ದೇಶ ಸುತ್ತುವ ಅವಕಾಶ ಸಿಕ್ತು, ಬೇರೆ ಬೇರೆ ಜನರನ್ನು ಮೀಟ್ ಮಾಡುವ ಅವಕಾಶ ಸಿಕ್ತು.
ಹಾಂ ಹಾಂ ಓಕೆ.
ಇವತ್ತು ವಿಶ್ವದಾದ್ಯಂತ ನನ್ನ ಫ್ರೆಂಡ್ಸ್ ಇದ್ದಾರೆ.
ಹ್ಞೂ
ಅದೆಲ್ಲ ನನಗೆ I T ಇಂಡಸ್ಟ್ರಿಯೇ ಕೊಟ್ಟಿದ್ದು.
ಹ್ಞೂ
ಮತ್ತು ಈ ತೋಟವನ್ನು ತಗೊಳ್ಳಿಕ್ಕೆ ಹಣ ಸಹ ನನಗೆ I T ಇಂಡಸ್ಟ್ರಿಯಿಂದಲೇ ಬಂದಿದ್ದು.
ಸರಿ.
So I am really grateful to that industry. So ನಾನು ಎಲ್ಲರಿಗೂ ಕೃಷಿಗೆ ಬನ್ನಿ, ಐ ಟಿಯನ್ನು ಬಿಟ್ಟು ಬನ್ನಿ ಅಂತ ಹೇಳುವಂಥ ಮೂರ್ಖತನ ಮಾಡೋದಿಲ್ಲ. ನಿಮಗೆ ನಿಮ್ಮ ಕೆಲಸ ಇಷ್ಟ ಇದ್ದರೆ, ನಿಮಗೆ ಅದರಿಂದ ಸಂತೃಪ್ತಿ ಸಿಗ್ತಾ ಇದ್ದರೆ ಧಾರಾಳವಾಗಿ ನೀವು ಮಾಡುವ ಕೆಲಸವನ್ನು ಮಾಡಿ.
ಹ್ಞೂ
ಕೃಷಿಯನ್ನು ಸೈಡಲ್ಲಿ ಮಾಡಿ. ಯಾಕೆಂದರೆ ಇನ್ನೂ ನನ್ನ ಪ್ರಕಾರ ಈಗ ಆಗ್ತಾ ಇರುವ ಕ್ಲೈಮೇಟ್ ಚೇಂಜಸ್, ಎಕನಾಮಿಕ್ ಚೇಂಜಸ್ ನೋಡಿದರೆ ಬರೀ ತೋಟವನ್ನು ನಂಬಿಕೊಂಡು ಬದುಕಲಿಕ್ಕೆ ಇನ್ನೂ ಸಾಧ್ಯ ಆಗಲಿಕ್ಕಿಲ್ಲ.
ಹ್ಞೂ
ಅಂದರೆ ಸಣ್ಣ ಪುಟ್ಟ ತೋಟವನ್ನು ನಂಬಿಕೊಂಡು ಈಗ ನನ್ನ ಹಿರಿಯರು ಮಾಡಿದಾಗೆ ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ತೋಟದಲ್ಲಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ.
ನಿಮಗೆ ಎಕನಾಮಿಕಲಿ ಮಾಡಬೇಕು ಅಂದರೆ ಒಂದು ಐವತ್ತು ಎಕರೆ ನೂರು ಎಕರೆ ಇದ್ದರೆ ಮಾಡಲಿಕ್ಕೆ ಸಾಧ್ಯ ಆದೀತು ಅಷ್ಟೇ.
ಹ್ಮ್
ಆದ ಕಾರಣ ನಾನು ಹೇಳೋದು, ಒಂದು ಸೈಡ್ ಬಿಸ್ನೆಸ್ ಅಥವಾ ಒಂದು ಕೆಲಸ ಇದ್ದರೆ ನೀವೊಬ್ಬರು ಕೇರ್ ಟೇಕರನ್ನಿಟ್ಟು ವ್ಯವಸ್ಥಿತವಾಗಿ ಪಾರ್ಟ್ ಟೈಮಲ್ಲಿ ಕೃಷಿ ಧಾರಾಳವಾಗಿ ಮಾಡಿ.
ಹ್ಮ್
ನಿಮಗೆ ಕೆಲಸದಿಂದ ಮಾನಸಿಕ ಒತ್ತಡ ಆಗ್ತಿಲ್ಲ ಮತ್ತು ನಿಮ್ಮ ಆರೋಗ್ಯದಿಂದ ಏರುಪೇರು ಆಗ್ತಿಲ್ಲ ಅಂತಂದರೆ ಆ ಕೆಲಸವನ್ನು ಬಿಡಲಿಕ್ಕೆ ಹೋಗಬೇಡಿ.
ಓಕೆ.
ಅದು ನನ್ನ ಎಕ್ಸ್ಪೀರಿಯನ್ಸಿಂದ ಬಂದ ಒಂದು ಮಾತು.
ರೈಟ್. I T ಇಂಡಸ್ಟ್ರಿಯಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ನಾನು ಒಟ್ಟು ಒಂದು ಹದಿನಾರು ವರ್ಷ ಕೆಲಸ ಮಾಡಿದ್ದೇನೆ.
ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡಿದ್ರಿ ಅಲ್ವಾ?
ಸುಮಾರು ಒಂದು ಮೂರು ನಾಲ್ಕು ದೇಶದಲ್ಲಿ ಇದ್ದೆ.
ಹ್ಮ್
ಅಂದರೆ ನನಗೆ ಒಂದೇ ದೇಶದಲ್ಲಿ ಸೆಟ್ಲ್ ಆಗುವ ಆಸೆ ಇಲ್ಲ.
ಹ್ಮ್
ಸೊ ನನಗೆ ಬೇರೆ ಬೇರೆ ದೇಶ ನೋಡಬೇಕು, ಬೇರೆ ಬೇರೆ ಕಲ್ಚರ್ಸ್ ಸ್ಟಡಿ ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು.
ಹ್ಮ್ ಹ್ಮ್
ಹಾಗೆ ಅಮೇರಿಕಾದಲ್ಲಿ ಒಂದು ಎರಡು ವರ್ಷ ಇದ್ದೆ ಅಷ್ಟೇ, ಆಸ್ಟ್ರೇಲಿಯಾದಲ್ಲಿ ಒಂದು ಎರಡು ವರ್ಷ ಇದ್ದೆ, ಸಿಂಗಾಪುರಿಗೆ ಓದ್ಲಿಕ್ಕೆ ಹೋಗಿ ಒಂದು ಎರಡು ವರ್ಷ ಇದ್ದೆ, ಜಪಾನ್ನಲ್ಲಿ ಒಂದು ಆರು ತಿಂಗಳ ಕೆಲಸ ಮಾಡಿದ್ದೇನೆ.
ಹ್ಮ್ ಓಕೆ. ರೈಟ್.
ಮತ್ತು ಸುತ್ತಲಿಕ್ಕೆ ಹೋಗಿದ್ದು ಇನ್ನೊಂದು ಮೂರು ನಾಲ್ಕು ದೇಶ.
ರೈಟ್. <laughs> ಓಕೆ. ಹಾಗೇನೆ ಸ್ವಲ್ಪ ನಿಮ್ಮ ಸಂಸಾರದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಲೈಕ್ ನಿಮ್ಮ ಪೇರೆಂಟ್ಸ್, ನಿಮ್ಮ ಮಕ್ಕಳು, ಮೇಡಮ್.
ನನ್ನ ತಂದೆ ತಾಯಿ ಬೆಂಗಳೂರಲ್ಲಿದ್ದಾರೆ.
ಹ್ಮ್
ತಂದೆ ಕನ್ನಡ ಪ್ರಾಧ್ಯಾಪಕರಾಗಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ರಿಟೈರ್ ಆದವರು, ಕೃಷ್ಣ ಪರಮೇಶ್ವರ್ ಭಟ್ ಅಂತ.
ಹಾಂ, ಹೆಸರು? ಹಾಂ.
ತಾಯಿ ಶಾರದಾ, ಅವರು ಸಹ B S C B Ed ಮಾಡಿ ಒಂದು ಸುಮಾರು ಒಂದು ಇಪ್ಪತ್ತೈದು ವರ್ಷಗಳ ಕಾಲ ಮನೆಯಲ್ಲಿ ಪ್ಲೇ ಹೋಮ್ ಮಾಡಿ, ಸೊ ಈಗ ರಿಟೈರ್ಡ್ ಲೈಫ್.
ಹ್ಞೂ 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 ಹ್ಞೂ
ಅವರದ್ದೇ ಆದ ಯೋಗ ಪ್ರಾಣಾಯಾಮ ಅಂತ ಬ್ಯುಸಿ ಇದ್ದಾರೆ.
ರೈಟ್.
ಸೊ ಅವರಿಬ್ಬರು ಬೆಂಗಳೂರಲ್ಲಿ ನಮ್ಮ ಮನೆಯಲ್ಲಿದ್ದಾರೆ. ನನ್ನ ಮನೆಯವರು ಸೌಮ್ಯ ಅಂತ, ಅವರು ವೆಲ್ಸ್ ಫಾರ್ಗೋ ಕಂಪನಿಯಲ್ಲಿ ಇಂಜಿನಿಯರಿಂಗ್ ಮ್ಯಾನೇಜರ್ ಆಗಿದ್ದಾರೆ. ಇಬ್ಬರು ಗಂಡು ಮಕ್ಕಳು. ದೊಡ್ಡವನು ಈ ವರ್ಷ ಐಸರ್ ಪುಣೆಯಲ್ಲಿ integrated B S M S ಶುರು ಮಾಡಿದ್ದಾನೆ.
ಹ್ಞೂ ಹ್ಞೂ
ಅವನು ಫಿಸಿಕ್ಸ್ ಪ್ರೇಮಿ.
ಹ್ಞೂ
ಚಿಕ್ಕವನಿಗೆ ಹೈಸ್ಕೂಲು ಎಂಟನೇ ಕ್ಲಾಸ್ ಓದ್ತಾ ಇದ್ದಾನೆ.
ಹಂಗಿನ ನಡುವೆ ಏಲಕ್ಕಿಯನ್ನು ಪ್ಲಾಂಟ್ ಮಾಡಿದ್ದೀರಿ.
ಹ್ಞೂ
ಸೊ ಎಕ್ಸ್ಪರಿಮೆಂಟ್ ಅಲ್ಲ?
ಹೌದು, ಡೆಫಿನೆಟ್ಲಿ. ನಂದು ಈ ಥರ ಹಲವಾರು ಎಕ್ಸ್ಪೆರಿಮೆಂಟ್ಗಳು ಸೈಮಲ್ಟೇನಿಯಸ್ಲಿ ನಡೀತಾ ಇರುತ್ತೆ.
ಹ್ಞೂ
ನಮ್ಮದು ಏನು ಹೇಳ್ತಾರೆ ಅದಕ್ಕೆ, fail fast fail often fail small ಅನ್ನುವ ಒಂದು ಮೆಥಡಾಲಜಿ.
ಓಕೆ.
ಸೊ ಹಾಕಿ ಬಿಟ್ಬಿಡೋದು. ಈಗ ಏಲಕ್ಕಿ ಗಿಡ ತಂದು ಒಂದು ಮೂರು ವರ್ಷ ಆಯಿತು.
ಹಾಂ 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 ಹಾಂ
ಅದನ್ನು ನೆಟ್ಟು ಅದಕ್ಕೆ ವಿಶೇಷ ಕಾಳಜಿ ಏನಿಲ್ಲ, ಅದನ್ನು ಹೇಗೆ ಸರ್ವೈವ್ ಆಗುತ್ತೆ ಅಂತ ನೋಡೋದು.
ಹಾಂ ಓಕೆ.
ಅದನ್ನು ನೆಡ್ತೇನೆ ಅಂತ ಹೇಳಿದಾಗ ಸುಮಾರು ಜನ ಡಿಸ್ಕರೇಜ್ ಮಾಡಿದರು, ಮಂಗ ಬರುತ್ತೆ, ಅದನ್ನು ಒಂದೇ ದಿನದಲ್ಲಿ ಇಡೀ ತೋಟ ಹಾಳಾಗತ್ತೆ, ಆಮೇಲೆ ಹಾವು ಸಿಕ್ಕಾಪಟ್ಟೆ ಬರುತ್ತೆ ಎಲ್ಲ ಹೇಳಿದರು.
ಹಾಂ ಹಾಂ ಹ್ಞೂ ಹ್ಞೂ
ಸರಿ ನೋಡುವ ಅಂತ ಹೇಳಿ ಒಂದು ಮೂವತ್ತು ನಲವತ್ತು ಸಸಿ ತಂದು ನೆಟ್ಟಿದ್ದೇನೆ.
ಓಕೆ.
ಅದು ನೀವೇ ನೋಡುವಾಗೆ ಮಣ್ಣಿನ ಗುಣದ ಅನುಗುಣವಾಗಿ ಒಂದೊಂದು ಒಂದೂವರೆ ಅಡಿ ಇದೆ, ಒಂದೊಂದು ಆರು ಅಡಿ ಮೇಲೆ ಹೋಗಿದೆ.
ಹ್ಞೂ ಹೌದು.
ಅದಕ್ಕೆ ವಿಶೇಷ ಕಾಳಜಿ ಅಂತ ಏನೂ ಆಗಲಿಲ್ಲ.
ಓಕೆ.
ಅಡಿಕೆಗೆ ನೀರು ಬಿಡುವಾಗ ಅದಕ್ಕೂ ನೀರು ಬಿತ್ತು, ಮತ್ತು ಅದಕ್ಕೆ ಗೊಬ್ಬರವೇ ಹಾಕಲಿಲ್ಲ ಮೂರು ವರ್ಷದಿಂದ.
ರೈಟ್. ಓ
ಸೊ ಸರ್ವೈವ್ ಹಾಕೊಂಡಂತೂ ಇದೆ.
ಹ್ಞೂ
ಮತ್ತು ಈ ವರ್ಷ ಅದು ನನಗೆ ಸರ್ಪ್ರೈಸ್ ಗಿಫ್ಟ್ ಆಗಿ ಒಂದು ಮುಕ್ಕಾಲು ಕೆ ಜಿ ಒಣ ಏಲಕ್ಕಿ ಕೊಟ್ಟಿದೆ.
ಹಾಂ ಹಾಂ <laughs> ಓಕೆ. ಮುಕ್ಕಾಲು ಕೆ ಜಿ ನಿಮಗೆ ಫೈನಲ್ ಡ್ರೈಡ್.
ಹಾಗಾಗಿ ಈ ಡ್ರೈಡ್ ಏಲಕ್ಕಿ ಏಲಕ್ಕಿ
ನೀವು ನಾಟಿ ಮಾಡಿದ ಎಷ್ಟು ಸಮಯದಲ್ಲಿ ಇದು ಉತ್ಪತ್ತಿ ಬಂತು?
ಇದು ಮೂರು ವರ್ಷ ಆಯ್ತು ಈಗ.
ಹಾಂ.
ಜನರಲಿ ಎರಡು ವರ್ಷಕ್ಕೆ ಅಥವಾ ಮೂರನೇ ವರ್ಷಕ್ಕೆ ಶುರುವಾಗತ್ತೆ ಅಂತ ಹೇಳ್ತಾರೆ. ನಂದು ಮೂರು ವರ್ಷ ಪೂರ್ತಿ ಆಯಿತು.
ಹ್ಞೂ ಓಕೆ.
ಮತ್ತು ಸುವರ್ಣಗಡ್ಡೆ ಸಹ ಹಾಕಿದ್ದೇನೆ.
ಹಾಂ ಹಾಂ.
ಈಗ ಗಿಡ ಹೋಗಿದೆ, ಅದು ಗಡ್ಡೆ ಒಳಗೆ ಇರುತ್ತೆ, ನಾನು ತೆಗಿಲಿಕ್ಕೆ ಹೋಗಲ್ಲ.
ಓಕೆ. ಹಾಂ ಹಾಂ
ಅದು ವರ್ಷ ವರ್ಷ ಹೊಸ ಹೊಸ ಗಿಡ ಬಂದು, ಅದು ಸುವರ್ಣಗಡ್ಡೆ ಸ್ಪೆಷಾಲಿಟಿ ಏನು ಅಂದರೆ, ನೀವು ಎಷ್ಟು ವರ್ಷ ಬಿಡ್ತೀರಾ ನೆಲದಲ್ಲಿ ಅಷ್ಟು ದೊಡ್ಡದಾಗ್ತಾ ಹೋಗುತ್ತೆ.
ಹಾಂ ಹಾಂ ಹಾಂ. ಹ್ಞೂ
ಮೊನ್ನೆ ಒಂದು ಫೋಟೋ ತೋರಿಸಿದೆ ಅಂತ ಕಾಣುತ್ತೆ ನಿಮಗೆ, ಸುಮಾರು ಹದಿನಾಲ್ಕು ಕೆ ಜಿದು ಸುವರ್ಣಗಡ್ಡೆ.
ಹ್ಞೂ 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 ನಿಜ. ಹೌದು.
ನಮಗೆ ಬೇಕಾದಾಗ ತೆಗೆದು ಪದಾರ್ಥ ಮಾಡಿ ತಿನ್ನಲಿಕ್ಕೆ ಅಷ್ಟೆ.
ಹಾಂ. ಓಕೆ ಓಕೆ.
ಮತ್ತು ಕಮರ್ಷಿಯಲ್ ಇದಿಲ್ಲ, ಅದನ್ನು ಮಾರೋದು.
I okay. ರೈಟ್.
ಹಾಗೆ ಇಲ್ಲಿ ಅರಿಶಿನ ಇದೆ, ಗಂಧರ್ಶನ ಅಂತ, ಕಾಡರ್ಶನ ಅಂತ ಹೇಳ್ತಾರೆ, ಅದಿದೆ, ಅರಾರೂಟ್ ಇದೆ, ಶುಂಠಿ ಇದೆ, ಎಲ್ಲ ಮಧ್ಯೆ ಮಧ್ಯೆ ಹಾಕಿ ಬಿಟ್ಟಿರೋದಷ್ಟೆ.
ಹ್ಞೂ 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 ಹಾಂ.
ಅದು ಬೇರು ಅದರಲ್ಲೇ ನೆಲದಲ್ಲೇ ಇರುತ್ತೆ, ಗಿಡ ಸಾಯತ್ತೆ, ಮತ್ತೆ ಹುಟ್ಟತ್ತೆ.
ಇರುತ್ತೆ. ಓಕೆ.
ನಿಮಗೆ ಔಷಧಿಗ ಅಡಿಗೆಗೆ ಏನಾದ್ರು ಬೇಕು ಅಂದರೆ ಹುಡ್ಕೊಂಡು ಹೋಗೋದು ಎಲ್ಲಿದೆ.
ಹ್ಞೂ ರೈಟ್. <laughs> ಆಮೇಲೆ ಇಲ್ಲಿ ಅಡಿಕೆ ಸೋಗೆ ಬಿದ್ಕೊಂಡು ಕಾಣ್ತಾ ಇದೆ. ಸೊ ಇವನ್ನೆಲ್ಲ ನೀವು ಹಾಗೆ ಬಿಟ್ಬಿಡ್ತೀರಾ?
ಹೌದು, ಹಾಂ, ಇದು ಪಾರ್ಟ್ ಆಫ್ ಸಹಜ ಕೃಷಿ. ನಾನು ಅದನ್ನು ಮುಟ್ಲಿಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಡಿಕೆ ಬಿಟ್ಟು, ಫಲ ಬಿಟ್ಟು ಬೇರೆ ಯಾವುದೇ ವಸ್ತುವನ್ನು ತೋಟದಿಂದ ಹೊರಗೆ ತೆಗಿಲಿಕ್ಕಿಲ್ಲ.
ಹ್ಞೂ ಹ್ಞೂ
ಅದು ಇಲ್ಲಿಯೇ ಮಣ್ಣಾಗಿ ಹೋಗುವಂಥ.
ಹ್ಞೂ ಹ್ಞೂ
ಮತ್ತು ಅದನ್ನು ಕೊಚ್ಚೋದು, ಅನ್ನೆಸೆಸರಿ ಲೇಬರಿಗೆ ಸ್ಪೆಂಡ್ ಮಾಡೋದೆಲ್ಲ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ನೀಟ್ನೆಸ್ ಬಗ್ಗೆ ಅಷ್ಟು ಕಾಳಜಿ ಇಲ್ಲ.
ಓಕೆ.
ನನ್ನ ಫ್ರೆಂಡ್ ಯಾರೊಬ್ಬರು ಜೋಕ್ ಮಾಡ್ತಾರೆ, ಕೆಳಗಡೆ ನೀಟಿದ್ರೆ ಮೇಲೂ ನೀಟ್ ಇರುತ್ತೆ ಅಂತ. <laughs> ಹಾಗೆ ಅದು ವೆಸ್ಟರ್ನ್ ಪದ್ಧತಿ.
<laughs> ಓಕೆ. ಹಾಂ ಹಾಂ.
ಲೈನ್ ಕರೆಕ್ಟಾಗಿ ಇರಬೇಕು, ಮತ್ತು ಕಳೆ ಇರಬಾರ್ದು, ಕಳೆ ಎಲ್ಲ ಕೈಯಲ್ಲಿ ಕುತ್ಕೊಂಡು ಕೀಳಬೇಕು. ನೀವು ಕಳೆಯನ್ನು ಕೀಳುವ ಲೇಬರ್ ವೇಸ್ಟ್.
ಹ್ಞೂ
ಮತ್ತು ಕಳೆ ಕಿತ್ತ ಕೂಡಲೇ ಮಣ್ಣಿನ ಸವಕಳಿ ಆಗುತ್ತೆ ಮಳೆಗಾಲದಲ್ಲಿ. ಮತ್ತು ಅದಕ್ಕೆ ಎಕ್ಸ್ಟ್ರಾ ಮಣ್ಣು ತಂದು ಹಾಕುವ ಖರ್ಚು, ಮತ್ತು ಆ ಮಣ್ಣು ತೊಳೆದೋಗ್ಬಾರ್ದು ಅಂತೇಳಿ ಅದಕ್ಕೆ ಮುಚ್ಚಿಗೆ ಮಾಡೋದು ಮೂರನೇ ಖರ್ಚು.
ಹ್ಞೂ ಹ್ಞೂ
ಆ ಮೂರು ಖರ್ಚು ಬದಲು ನೀವು ಕಳೆಯನ್ನು ಹಾಗೆ ಬಿಟ್ಟರೆ ಪ್ರಕೃತಿ ಅದಕ್ಕೊಂದು ದಾರಿ ಕಂಡುಹಿಡ್ಕೊಂಡಿದೆ.
ಬಿಟ್ಟು ಬಿಡೋದು ಒಳ್ಳೆಯದು. ಹಾಂ. ಹ್ಞೂ
ಮತ್ತು ಕಳೆಯಿಂದ ವಿಶೇಷ ತೊಂದರೆ ಏನಿಲ್ಲ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನನಗೆ ಅದರಿಂದ ಲಾಭನೇ. ಈಗ ನೀವು ಯಾವುದೇ ಮರದ ಕೆಳಗೆ ಕಳೆ ಬುಡದಲ್ಲಿ ನೋಡಿದರೆ ಕಪ್ಪು ಕಪ್ಪು ಪುಡಿ ಕಾಣುತ್ತೆ.
ಹ್ಞೂ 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 ಓಕೆ.
ಈಗ ಇದೆಲ್ಲ ಹಾಳೆ ಹುಲ್ಲು ಕಳೆ
ಹ್ಞೂ ಹ್ಞೂ ಓಕೆ.
ಇದೆಲ್ಲ ಗೊಬ್ಬರ ಆದ.
ಹ್ಞೂ
ಮತ್ತು ಕೆಲವು ಕಡೆ ಈಗ ಈಗ ಕಳೆ ಹೊಡೆದಿದ್ರಿಂದ ಎರೆಹುಳ ಮೇಲೆ ಬಂದಿಲ್ಲ.
ಹ್ಞೂ ಓಕೆ.
ಬಟ್ ಕಳೆ ಹೊಡೆಯೋದಕ್ಕಿಂತ ಮುಂಚೆ ನೀವು ನೋಡಿದರೆ ಎರೆಹುಳದ ಹಿಕ್ಕೆ ಕೂಡ ನಿಮಗೆ ಸುಮಾರು ಮರದ ಬುಡದಲ್ಲಿ ಕಾಣುತ್ತೆ.
ಹಾಂ ಹಾಂ. ಓಕೆ.
ನಾವು ದುಡ್ಡು ಕೊಟ್ಟು ಅಷ್ಟು ಗೊಬ್ಬರ ಹಾಕಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಲ್ಯಾಟ್ರೈಟ್ ಸಾಯಿಲ್ ಇಷ್ಟು ಕಪ್ಪು ಕಪ್ಪಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಈ ಕಪ್ಪು ಇರುವುದೆಲ್ಲ ಆರ್ಗ್ಯಾನಿಕ್ ಕಾರ್ಬನ್, ಹ್ಯೂಮಸ್, ಹಳೆ ಹಾಳೆ ಮತ್ತು ಈ ಗರಿಗಳು ಎಲ್ಲ ಕೊಳೆತು ಈ ನೆಲದಲ್ಲಿ ಸೇರಿರೋದ್ರಿಂದ ಆಗಿರುವಂಥ ಒಂದು ಮಾಸು. ಅಷ್ಟು ಗೊಬ್ಬರ ನಾವು ದುಡ್ಡು ಕೊಟ್ಟು ಹಾಕಬೇಕಂದ್ರೆ ಒಂದೊಂದು ಮರಕ್ಕೆ ನಾವು ಒಂದು ನೂರೈವತ್ತು ಇನ್ನೂರು ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. That is not economically feasible. ಇದು ಕೇವಲ ನಿಮಗೆ ಪ್ರಕೃತಿಯಿಂದನೇ ಸಾಧ್ಯ.
ಇಲ್ಲಿ ನಿಮಗೆ ನೀರಾವರಿ ಹೇಗೆ ಮತ್ತು ಯಾವ ಥರ ನೀವು ಮ್ಯಾನೇಜ್ ಮಾಡ್ತೀರಿ?
ಹಾಂ, ಇಲ್ಲಿ ನಾನು ಹೇಳಿದಾಗೆ ಲೀಗಲ್ ಮತ್ತು ನೀರು ಎರಡನ್ನು ನೋಡ್ಕೊಳ್ಳಿ ಅಂತ ಹೇಳಿದ್ದೆ ಜಾಗ ನೋಡುವಾಗ.
ಹ್ಞೂ ಹ್ಞೂ ಹ್ಞೂ
ಅದೆರಡು ಭಾರಿ ಮುಖ್ಯ. ಅದೆರಡು ಸರಿ ಇಲ್ಲ ಅಂದರೆ ಮತ್ತೆ ನೀವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಸೊ ನನಗೆ ಇಲ್ಲಿ ದೇವರ ದಯದಿಂದ ನನ್ನ ದಕ್ಷಿಣದ ಬೌಂಡ್ರಿ ಫುಲ್ಲು ಒಂದು ಹೊಳೆ ಇದೆ.
ಹ್ಞೂ ಹ್ಞೂ
ಸುಮಾರು ಡಿಸೆಂಬರ್ ಜನವರಿವರೆಗೂ ಹೊಳೆಯಲ್ಲಿ ನೀರಿರುತ್ತೆ.
ಹ್ಞೂ ಹ್ಞೂ
ನಾನು ಈಗ ಹೊಳೆ ನೀರನ್ನು ಉಪಯೋಗಿಸ್ತಿಲ್ಲ, ಅದು ಪಬ್ಲಿಕ್ ಪ್ರಾಪರ್ಟಿ ಅಂತ ಲೆಕ್ಕ. ಇವತ್ತಲ್ಲದಿದ್ದರೆ ನಾಳೆ ಆದರೂ ಸರ್ಕಾರ ಅದಕ್ಕೆ ಒಂದು ನಿರ್ಬಂಧ ಹಾಕತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಬೋರ್ವೆಲ್ ಇದೆ ಎರಡು. ಎರಡು ಸಾವಿರದ ಹದಿನಾರರಲ್ಲಿ ನಾನು ಬೋರ್ವೆಲ್ ತೋಡಿಸಿದೆ.
ಹ್ಮ್
ಎರಡು ಬೋರ್ವೆಲ್ಲಿಂದ ಸಾಕಷ್ಟು ನೀರು ಬರುತ್ತೆ.
ಹ್ಮ್
ಮತ್ತು ನನ್ನ ನೀರು ಸಹ ನಾನು ನೋಡಿ ನೀಡು ಪ್ರಕಾರ ಹಾಕೋದು, ಒಟ್ಟು ನೀರು ಬರುತ್ತೆ ಅಂತೇಳಿ ನೀರು ಹೊಡೆಯೋದಲ್ಲ.
ಹ್ಮ್ ಹ್ಮ್ ಓಕೆ ಹ್ಮ್ ಓಕೆ, ಏನು ಸಿಸ್ಟಮ್ ಅಳವಡಿಸಿಕೊಂಡಿದ್ದೀರಿ?
ಅದು ಸ್ಪ್ರಿಂಕ್ಲರ್.
ಸ್ಪ್ರಿಂಕ್ಲರ್.
ಹಾಂ, ಮತ್ತು ಸ್ಪ್ರಿಂಕ್ಲರ್ ಹಾಕಿದ್ರೆ ಏನು ಅಂದರೆ ಕಳೆಗಳಿಗೆ ಸಹ ಅನುಕೂಲ.
ಹ್ಮ್ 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 ಹ್ಮ್
ಡ್ರಿಪ್ ಆದರೆ ಬರೀ ಮರದ ಬುಡಕ್ಕೆ ನೀರು ಬೀಳೋದ್ರಿಂದ ಕಳೆಗಳು ಹಾಳಾಗ್ತವೆ ಸಮ್ಮರಲ್ಲಿ. ಸ್ಪ್ರಿಂಕ್ಲರಲ್ಲಿ ನಾನು ಗೊಬ್ಬರ ಇದು ಎಲ್ಲ ಜೀವಾಮೃತ ಎಲ್ಲ ಸೇರಿಸಿ ಹೊಡೆಯೋದ್ರಿಂದ ಸಮೃದ್ಧವಾಗಿ ಕಳೆ ಬೆಳೆಯುತ್ತೆ.
ಹ್ಮ್ ಹ್ಮ್
ನೀವು ಇನ್ನೊಂದು ಮೂರು ತಿಂಗಳು ಬಿಟ್ಟು ಬಂದರೆ ಸುಮಾರು ನನ್ನ ಹೈಟಲ್ಲಿ ಕಳೆ ಇರುತ್ತೆ ಇಲ್ಲಿ.
ಓಹೋ ಓ
ಸೊ ಅದು ಬೆಳೀಲಿಕ್ಕೆ ಸಹ ಅನುಕೂಲ. ಮತ್ತು ನಾವು ಕಳೆಯನ್ನು ಬ್ರಷ್ ಕಟ್ರಲ್ಲಿ ಹೊಡೆದು ಹಾಕಿದಾಗ ಅದೇ ಇಲ್ಲಿ ಮಣ್ಣಲ್ಲಿ ಸೇರಿ ಗೊಬ್ಬರ ಆಗುತ್ತೆ. ಸೊ ಗೊಬ್ಬರ ಏನು ವೇಸ್ಟ್ ಆಗಲ್ಲ.
ರೈಟ್ ರೈಟ್
ಸೊ ಹಾಗಾಗಿ ನಾನು ಹಳೆಯ ಸ್ಪ್ರಿಂಕ್ಲರ್ ಸಿಸ್ಟಮನ್ನೇ ಮೇಂಟೈನ್ ಮಾಡಿದ್ದೇನೆ.
ಓಕೆ
ಹೊಸ ತೋಟ ನೆಟ್ಟಲ್ಲಿ ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗಿದ್ದೇನೆ.
ಓಕೆ
ಎರಡು ಬೋರ್ವೆಲ್ಲಿಂದ ಸೇರಿ ಸುಮಾರು ಒಂದು ಇಪ್ಪತ್ತು ಸ್ಪ್ರಿಂಕ್ಲರ್ ದಿನಕ್ಕೆ ಹೊಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಆರು ಏಳು ದಿನದ ಸೈಕಲಲ್ಲಿ ಇಡೀ ತೋಟಕ್ಕೆ ನೀರು ಸಿಗುತ್ತೆ. ಗಿಡಗಳು ಬಹಳಷ್ಟು ಪಾಠಗಳನ್ನು ಕಲಿಸಿದೆ ಕಳೆದ ಹದಿನೈದು ವರ್ಷಗಳಲ್ಲಿ. ಈಗ ಇಲ್ಲಿ ನೋಡಿದಾಗೆ ಕಾಳುಮೆಣಸು ಗಿಡ ಸೊರಗಿ ಹೋಗಿದೆ. ನೀವು ಯಾವುದೇ ಮಾಡರ್ನ್ agriculture ಸೈಂಟಿಸ್ಟ್ ಅಂತ ಕೇಳಿದರೆ ಈ ಗಿಡ ಹೋಯಿತು, ಇದನ್ನು ಕಿತ್ತು ಬಿಸಾಕಿ ಮತ್ತು ಜಾಗವನ್ನು ಡಿಸ್ಇನ್ಫೆಕ್ಟೆಂಟ್ ಹಾಕಿ ಇನ್ನೊಂದು ವರ್ಷ ಬಿಟ್ಟು ಗಿಡ ನೆಡಿಬೇಕಿದ್ರೆ ಅಂತ ಹೇಳ್ತಾರೆ. ನಾನೇನು ಮಾಡ್ತೇನೆ, ಒಬ್ಬರು ಹಳೆ ಕೃಷಿಕರಿಂದ ಕಲಿತ ಟ್ರಿಕ್ ಇದು. ಕೆಳಗೆ ಎಲ್ಲಿಯಾದರೂ ಕಾಂಡವನ್ನು ಕಟ್ ಮಾಡಿ ಮೇಲಿನ ಪಾರ್ಟನ್ನು ಮಾತ್ರ ತೆಗೆದು ಬಿಸಾಡ್ತೇನೆ. ಬೇರು ನೆಲದಲ್ಲಿ ಹಾಗೇ ಇರುತ್ತೆ. ಆ ಬೇರಿಗೆ ನಾವು ಪೋಷಣೆ ಕೊಟ್ಟ ಕೂಡಲೇ ನೀರು ಡ್ರೈ ಆಗಿ ಅದಕ್ಕೆ ಫೇವರಬಲ್ ಕಂಡೀಷನ್ಸ್ ಕ್ರಿಯೇಟ್ ಆದ ಕೂಡಲೇ ಆ ಗಿಡ ಮತ್ತೆ ಚಿಗುರಿಕೊಳ್ಳಿಕ್ಕೆ ಶುರು ಆಗುತ್ತೆ. ಈಗ ಇಲ್ಲಿ ನೋಡಿ, ಕೆಳಗೆಲ್ಲ ಸತ್ತಿದೆ ಗಿಡ, ಮೇಲೆ ಒಂದು ಚಿಗುರು ಹೊರಟಿದೆ, ಅದೀಗ ಹೊಸದಾಗಿ ಬಂದಿದ್ದು, ಅದು ಮುಂದಿನ ವರ್ಷಕ್ಕೆ ರೆಡಿ ಆಗುತ್ತೆ.
ಓಕೆ.
ಸೊ ಎಲ್ಲಿಯಾದರೂ ಒಂದು ಶೂಟ್ ಹೊಸದಾಗಿ ಹೊರಡುತ್ತೆ. ಈಗ ನೀವು ಇಲ್ಲಿ ಈಗ ಬಿಡಿಸಿ ನೋಡಿದ್ರೆ ಸತ್ತ ಕಾಂಡಗಳ ನಡುವೆ ಜೀವಂತ ಶೂಟ್ ಎಲ್ಲಿಯಾದ್ರೂ ಒಂದು ಹೊರಟಿರುತ್ತೆ. ಸೊ ಗಿಡಗಳಿಗೆ ಇರುವ will to survive ಅಂತ ಹೇಳ್ತೇವಲ್ಲ, ಅವು ಸಾಯ್ಲಿಕ್ಕೆ ರೆಡಿ ಇಲ್ಲ.
ಹ್ಮ್ ಹಾಂ
ನೀವು ಎಷ್ಟೇ ಕಾಟ ಕೊಟ್ಟರು ಇಷ್ಟು ಜೀವ ಇದ್ರೂ ಸಹ ಅದನ್ನು ಹಿಡ್ಕೊಂಡು ಕೂತಿರ್ತವೆ.
ಓಕೆ
ಒಂದು ಫೇವರಬಲ್ ಕಂಡೀಷನ್ ಕ್ರಿಯೇಟ್ ಆದ ಕೂಡಲೇ ತಾಳ್ಮೆಯಿಂದ ಮತ್ತೆ ಹೊಸದಾಗಿ ಜೀವನ ಪ್ರಾರಂಭಿಸ್ತವೆ.
ಓಕೆ
ಸೊ ಅದು ನನಗೆ ಗಿಡಗಳು ಕಲಿಸಿಕೊಟ್ಟ ಒಂದು ಅತಿ ದೊಡ್ಡ ಪಾಠ.
ಹ್ಮ್
ಅಡ್ವರ್ಸಿಟೀಸ್ ಇದೆ ಅಂತ ಹೇಳಿ ಹೆದರಿ ಕೂತ್ಕೊಳ್ಬಾರ್ದು, ಟೈಮಿಗೆ ಕಾಯಬೇಕು. ಎಷ್ಟೋ ಕೆಲಸ ಅದರ ಟೈಮಿಗೆ ಆಗೋದು. ಸೊ ನೀವು ಕಂಡೀಷನ್ಸನ್ನು ಕ್ರಿಯೇಟ್ ಮಾಡಿ ಕೂತ್ಕೊಳ್ಳಿ, ಎಕ್ಸ್ಟರ್ನಲ್ ಕಂಡೀಷನ್ಸ್ ಫೇವರಬಲ್ ಆದ ಕೂಡಲೇ ನೀವು ಬೆಳಿತೀರ.
ಓಕೆ. ಸೊ ಈ ಏರಿಯಾದಲ್ಲಿ ಬಾಳೆ ಕೃಷಿ ಕಾಣ್ತಾ ಇದೆ.
ಹಾಂ, ಬಾಳೆ ಕೃಷಿಗಿಂತ ನಾನು ನೆರಳಿಗೋಸ್ಕರ ಬಾಳೆ ನೆಟ್ಟಿದ್ದು.
ಹ್ಮ್
ಅದರಿಂದ ಹಣ್ಣು ನಾನು ಯಾವತ್ತೂ ತಗೊಂಡಿಲ್ಲ. ಅದು ಹಣ್ಣುಗಳೆಲ್ಲ ಮಂಗಗಳಿಗೆ ನವಿಲುಗಳಿಗೆ ಬಿಟ್ಟಿದ್ದೆ.
ಹ್ಮ್ ಹ್ಮ್ ಓಹೋ.
ಮನೆಗೆ ಬೇಕಾದರೂ ಒಂದು ಗೊನೆ ತಗೊಂಡೋಗಿ ಮನೆಯಲ್ಲಿ ತಿನ್ಲಿಕ್ಕೆ ಲೆಕ್ಕ ಇಟ್ಕೊಳ್ತೇವೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಮತ್ತು ಬಾಳೆ ಮಾರಿದ್ದು ಯಾವತ್ತೂ ಇಲ್ಲ.
ಓ
ಬಾಳೆ ಎಲೆಗೆ ಊಟಕ್ಕೆ ಮತ್ತು ಮನೆ ಲೆಕ್ಕಕ್ಕೆ ಒಂದು ಎರಡು ಗೊನೆ ಹಣ್ಣಾದಾಗ ತಗೊಂಡೋಗಿ ಇಟ್ಕೊಳ್ತೇವೆ ಅಷ್ಟೇ.
ಓಕೆ ಓಕೆ ಹ್ಮ್ ಹ್ಮ್ ಬಾಳೆ ಎಲೆಯನ್ನು ಕೂಡ ನೀವು ಏನು ವಾಣಿಜ್ಯ ದೃಷ್ಟಿಯಿಂದ
ಇಲ್ಲ, ಇಲ್ಲಿ ಗಾಳಿ ಜೋರಾಗಿ ಬೀಸೋದ್ರಿಂದ ನಿಮಗೆ ಎಲ್ಲ ಹರಕು ಎಲೆನೇ ಸಿಗೋದು.
ಯೂಸ್ ಮಾಡಿಲ್ಲ. ಹ್ಮ್ ಓಕೆ.
ಹಾಗಾಗಿ ಕಮರ್ಷಿಯಲಿ ಅದು ವರ್ಕೌಟ್ ಆಗಲ್ಲ.
ಹ್ಮ್
ನನಗೆ ಮುಖ್ಯವಾಗಿ ಬಾಳೆ ನೆಟ್ಟಿದ್ದಿಲ್ಲಿ, ನಾನು ಜಾಗ ತೆಕ್ಕೊಳ್ಳುವಾಗ ಇಲ್ಲಿ ತಲೆ ಮೇಲೆ ಬಿಸಿಲು ಹೊಡಿತಾ ಇತ್ತು ಅಡಿಕೆ ತೋಟದಲ್ಲಿ.
ಹ್ಮ್ ಹ್ಮ್
ಬಿಸಿಲು ಬಿದ್ದರೆ ಸಾಯಿಲ್ ಬಿಕಮ್ಸ್ ಏನು ಹೇಳ್ತಾರೆ ಸ್ಟೆರೈಲ್, ಮೈಕ್ರೋಬಿಯಲ್ ಆಕ್ಟಿವಿಟಿ ಫುಲ್ಲು ನಿಂತೋಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಫಸ್ಟ್ ಬಾಳೆ ನಡೆಸಿದ್ದು ನೆರಳಿಗೋಸ್ಕರ.
ಓಕೆ.
ಈಗ ಕಾಳುಮೆಣಸು ಬೆಳೆದ್ರಿಂದ ಬಾಳೆ ನೆರಳಿಗೆ ಕಾಳುಮೆಣಸು ಕಾಯಿ ಬಿಡಲ್ಲ.
ಹ್ಮ್
ಹಾಗಾಗಿ ಈಗ ಬಾಳೆಯನ್ನು ಹಂತ ಹಂತವಾಗಿ ತೆಗಿತಾ ಇದ್ದೇವೆ.
ಓಕೆ ಸರ್, ನೀವು ಬಿದಿರು ಕೃಷಿಯನ್ನು ಕೂಡ ಮಾಡಿದ್ದೀರಿ.
ಬಿದಿರು ಕೃಷಿಯಾಗಿ ಇನ್ನೂ ಬರಲಿಲ್ಲ, ಇದೊಂದು ಸಕ್ಸಸ್ಫುಲ್ ಎಕ್ಸ್ಪರಿಮೆಂಟ್ ಅಂತ ಹೇಳ್ಬೋದು.
ಹಾಂ. ಓಕೆ.
ಇಲ್ಲಿ ನಾನು ಹೇಳಿದೆ ಒಂದು ಬೌಂಡ್ರಿ ಹೊಳೆ ಇದೆ ನನಗೆ.
ಹಾಂ.
ಆ ಹೊಳೆ ಪ್ರತಿ ಮಳೆಗಾಲದಲ್ಲೂ ಉಕ್ಕಿ ನನ್ನ ಸುಮಾರು ಒಂದು ಒಂದು ಕಾಲು ಒಂದೂವರೆ ಎಕರೆ ಅಷ್ಟನ್ನು ಮುಳುಗಿಸ್ತೆ.
ಹ್ಞೂ ಹ್ಞೂ
ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದವರೆಗೂ ನೀರು ನಿಲ್ಲತ್ತೆ ಇಲ್ಲಿ.
ಹಾಂ.
ಹಾಗಾಗಿ ಇಲ್ಲಿ ತೋಟ ಮತ್ತು ಬೇರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಓಕೆ.
ಮತ್ತು ವರ್ಷ ವರ್ಷ ನನ್ನ ಬೌಂಡ್ರಿ ಮಣ್ಣನ್ನು ಸವಕಳಿ ಮಾಡಿಕೊಂಡು ಹೋಗೋದು ಆ ತೊಂದರೆ ಇತ್ತು.
ಹಾಂ. ಓಕೆ.
ಸೊ ಸುಮಾರು ಹತ್ತು ವರ್ಷಗಳ ಹಿಂದೆ ಬಿದಿರು ನೆಟ್ಟರೆ ಹೇಗಾಗ್ಬೋದು ನೋಡೋಣ ಅಂತ ಹೇಳಿ ನನ್ನ ಊರಿಂದ ಒಂದು ಹತ್ತು ಕಡ್ಡಿ ತಂದು ಇಲ್ಲಿ ಎಲ್ಲ ನಡೆಸಿದೆ.
ಹಾಂ. ಹಾಂ ಹಾಂ ಓಕೆ.
ಅದು ಈಗ ಚೆನ್ನಾಗಿ ಬಂದಿದೆ.
ಹಾಂ.
ಕೆಲವು ಹೋಗಿದೆ ನೀರು ಅಭಾವ ಆಗಿ, ಬಟ್ ಹೆಚ್ಚಿನದೆಲ್ಲ ಬದುಕಿ ಉಳಿದು ಈಗ ಹಿಂಡಾಗಿ ಬಂದಿದೆ.
ಓಕೆ. ಹಾಂ. ಓಕೆ.
ಇದಕ್ಕೆ ಈಗ ಡಿಮಾಂಡು ಇದೆ, ಹೇಳಿದ್ದಾರೆ.
ಓಕೆ. ಹಾಂ.
ಹತ್ತತ್ರ ಒಂದು ಪೋಲಿಗೆ ಸುಮಾರು ಒಂದು ನೂರು ನೂರೈವತ್ತು ರೂಪಾಯಿ ಸಿಗುತ್ತೆ ಕಟ್ ಮಾಡಿ ಕೊಟ್ಟರೆ.
ಹಾಂ ಹಾಂ ಹಾಂ.
ಸೊ ಒಂದೊಂದು ಹಿಂಡಿಂದ ನಿಮಗೆ ವರ್ಷ ವರ್ಷ ಒಂದು ಏನಿಲ್ಲ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಪೋಲ್ ಅಂತೂ ಸಿಗುತ್ತೆ.
ಹಾಂ ಹಾಂ
ಸೊ ಈಗ ಒಂದು ಆರು ತಿಂಗಳಿಂದ ಇದನ್ನು ಸೀರಿಯಸ್ ಆಗಿ ಸ್ಟಡಿ ಮಾಡ್ತಾ ಇದ್ದೇನೆ.
ಓಕೆ.
ಅಂದರೆ ಯಾವ ಅಂತರದಲ್ಲಿ ನೆಡಬೇಕು, ಏನು ಪೋಷಕಾಂಶಗಳು ಬೇಕಾಗತ್ತೆ, ಕೇರ್ ಏನು, ನೀರು ಕೊಡಬೇಕಾ, ಗೊಬ್ಬರ ಕೊಡಬೇಕಾ.
ಹಾಂ ಹಾಂ
ಸೊ ನನಗೆ ತಿಳಿದ ಪ್ರಕಾರ ಇದಕ್ಕೆ ಫಸ್ಟ್ ತ್ರೀ ಇಯರ್ಸ್ ಕೇರ್ ತಗೊಂಡ್ರೆ ಮತ್ತೆ ಇದಕ್ಕೆ ಯಾವುದೇ ಕೆಲಸ ಇಲ್ಲ, ಸುಮ್ಮನೆ ಕೊಯ್ಲು ಮಾಡೋದು ಒಂದೇ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಎಕರೆಗೆ ಸುಮಾರು ಒಂದು ನೂರೈವತ್ತರಿಂದ ನೂರ ಅರವತ್ತು ಕ್ಲಂಪ್ಸ್ ಕೂತ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಆ ಒಂದು ಕ್ಲಂಪಿಂದ ನಿಮಗೆ ಸಾವಿರ ರೂಪಾಯಿ ಅಂದರೂ ಎಕರೆಗೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಅಷ್ಟು ಇನ್ಕಮ್ ಆಗುತ್ತೆ.
ಹ್ಞೂ
ಮತ್ತು ಯಾವ ಕೆಲಸವೂ ಇಲ್ಲ, ಖರ್ಚು ಏನೂ ಇಲ್ಲ.
ಹ್ಞೂ
ಸೊ ಹಾಗಾಗಿ ಈಗ ಫ್ಲಡ್ ಆಗುವ ರೀಜನ್ನಲ್ಲಿ ಬಿದಿರು ನಡೆಸೋಣ ಅಂತೇಳಿ ನಾನು ಸಸಿ ತರಿಸಿಟ್ಟಿದ್ದೇನೆ.
ಹ್ಞೂ ಹ್ಞೂ ಹಾಂ.
ನೆಕ್ಸ್ಟ್ ಮಳೆಗಾಲಕ್ಕಿಂತ ಮುಂಚೆ ಅದನ್ನು ನಡೆಸಿ ರೆಡಿ ಮಾಡ್ತೇನೆ. ಇಲ್ಲಿ ದಂಡೆಗಳನ್ನೆಲ್ಲ ರೆಡಿ ಮಾಡಿಸಿದ್ದೇನೆ ಈಗ ಜೆ ಸಿ ಬಿಯಲ್ಲಿ.
ಓಕೆ. ಓಕೆ.
ಸೊ ಇಲ್ಲಿ ಮೂರು ಎಕರೆ ಗದ್ದೆ ಇತ್ತು, ಅದರಲ್ಲಿ ಒಂದು ಒಂದೂವರೆ ಎಕರೆ ನೀರಲ್ಲಿ ತುಂಬತ್ತೆ ಅಂತ ಹೇಳಿದೆ. ಸೊ ಅಲ್ಲಿ ಬಿದಿರಿಗೆ ಅಂತ ಪ್ಲಾನ್ ಮಾಡಿ ಇಟ್ಟಿದ್ದೇನೆ. ಇದು ಸುಮಾರು ಒಂದು ಒಂದು ಮುಕ್ಕಾಲು ಎರಡು ಎಕರೆ ಜಾಗ ಅಪ್ಪೆ ಗಿಡ ನಡೆಸಿದ್ದೇನೆ. ಇದೀಗ ಮೂರನೇ ವರ್ಷ, ಸುಮಾರು ಎಂಟು ವರ್ಷದಿಂದ ಅದು ಫಲ ಬಿಡ್ಲಿಕ್ಕೆ ಶುರುವಾಗತ್ತೆ. ಅದಕ್ಕೆ ಬಿಸಿಲು ಎಷ್ಟು ಬಿದ್ದರೂ ಒಳ್ಳೆಯದು ಅಂತ ಹೇಳಿದರು ನರ್ಸರಿಯಲ್ಲಿ. ಮತ್ತು ಮಣ್ಣಿದು ಗುಡ್ಡೆ ಮಾಡಿ ಆ ಗುಡ್ಡೆ ಮೇಲೆ ನೆಡಿ, ಹೈಟಲ್ಲಿ ಇರೋದ್ರಿಂದ ಅದಕ್ಕೆ ಚೆನ್ನಾಗಿ ಬಿಸಿಲು ಬೀಳುತ್ತೆ ಅಂತ ಹೇಳಿದರು. ಸೊ ಹಾಗೆ ಒಂದು ಮೂರು ಮೂರು ಟ್ರ್ಯಾಕ್ಟರ್ ಲೋಡ್ ಮಣ್ಣು ಹಾಕಿ ಆ ಗುಡ್ಡೆ ಮೇಲೆ ಗಿಡವನ್ನು ನೆಡೆಸಿದ್ದೇನೆ. ನಾನು ಎಲೆ ಚುಕ್ಕೆ ರೋಗ ಈಗ ಮೂರು ವರ್ಷದಿಂದ ಇದೆ ನನ್ನ ತೋಟದಲ್ಲಿ.
ಹಾಂ.
ಅದು ಕಂಡಾಗಿನಿಂದ ನಾನು ಅದಕ್ಕೆ ಬೇರೆ ಬೇರೆ ಇದು ಟ್ರೈ ಮಾಡ್ತಾನೆ ಇದ್ದೇನೆ.
ಹ್ಞೂ
ಫಸ್ಟ್ ಇಯರು ಬೇವಿನ ಎಣ್ಣೆ ಹಾಕಿದ್ದೆ, ಕೆಮಿಕಲ್ ಬೇಡ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ಕಂಟ್ರೋಲಿಗೆ ಬಂದಾಗ ಆಯಿತು, ಮತ್ತೆ ಲಾಸ್ಟ್ ಇಯರ್ ಜಾಸ್ತಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಲಾಸ್ಟ್ ಇಯರ್ ಅನಿವಾರ್ಯವಾಗಿ ನಾನು ಫಂಗಿಸೈಡ್ ಹೊಡಿಲೇಬೇಕಾಯಿತು.
ಹ್ಮ್.
So metalaxyl carbendazim combination spray ಮಾಡಿಸಿದೆ.
okay.
So last year ಹೆಚ್ಚು ಕಮ್ಮಿ ಕಂಟ್ರೋಲಿಗೆ ಬಂತು. ಈ ವರ್ಷ ಮಳೆ ನಿಲ್ಲುವಾಗ ಸ್ವಲ್ಪ ಸ್ಪ್ರೆಡ್ ಆಗುವಾಗೆ ಕಾಣಿಸ್ತು.
ಹ್ಮ್.
ಹಾಗಾಗಿ ಈ ವರ್ಷ ಡ್ರೋನ್ ಕರೆಸಿ ನಾನು ನಮ್ಮ ದೋಟಿ ಮಾಡ್ತಾರಲ್ಲ ಬಾಲಸುಬ್ರಹ್ಮಣ್ಯ ಅವರದ್ದೊಂದು ಬಯೋಶಮನ ಅಂತ ಪ್ರಾಡಕ್ಟ್ ಇದೆ, ಅದು ಹೊಸ ಪ್ರಾಡಕ್ಟು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಸೊ ಅದನ್ನು ಡ್ರೋನ್ ಮೂಲಕ ಸ್ಪ್ರೇ ಮಾಡಿ ನೋಡಿದೆ.
ಹ್ಮ್ ಹ್ಮ್.
ಈ ವರ್ಷಕ್ಕೆ ಅದು ಕಂಟ್ರೋಲ್ ಬಂದಾಗೆ ಕಾಣುತ್ತೆ.
ಹ್ಮ್.
ಎಲೆ ಚುಕ್ಕೆ ರೋಗ ಸಾಧಾರಣ ಅಕ್ಟೋಬರಿಂದ ಡಿಸೆಂಬರಲ್ಲಿ ಹರಡುವಂಥ ರೋಗ.
ಓಕೆ.
ಒಳ್ಳೆ ಬಿಸಿಲು ಬಂದ ಮೇಲೆ ಅದು ಹರಡಲ್ಲ.
ಹ್ಮ್.
ಈಗ ಡಿಸೆಂಬರ್ವರೆಗೆ ಕಂಟ್ರೋಲ್ ಆಗಿದೆ ಅಂದರೆ ಮತ್ತೆ ಇನ್ನು ಈ ವರ್ಷ ಅದರಿಂದ ತೊಂದರೆ ಆಗಲಿಕ್ಕಿಲ್ಲ ಅಂತ ಒಂದು ಅಂದಾಜು.
ರೈಟ್. ನೀವು ಔಷಧಿ ಸಿಂಪರಣೆಗೆ ನೀವು ಡ್ರೋನ್ ಬಳಸ್ತೀನಿ ಅಂತ ಹೇಳಿದ್ರಿ.
ಹೌದು.
ಆ, ಪರವಾಗಿಲ್ವಾ ಈ ಅಡಿಕೆ ಮರಕ್ಕೆ ಡ್ರೋನ್ ಮೂಲಕ ಔಷಧಿ ಸಿಂಪರಣೆ ಏನು ಪರಿಣಾಮಕಾರಿ ಅಂತ ಅನ್ಸುತ್ತಾ?
ಹಾಂ, ಮೊದಲನೇ ವರ್ಷ ನನಗೆ ಸ್ವಲ್ಪ ಡೌಟ್ ಇತ್ತು. ಯಾಕೆಂದರೆ ಅದು ಮೇಲಿಂದ ಹೊಡ್ಕೊಂಡು ಹೋಗೋ ಕಾರಣ ನಮ್ಮ ಸ್ಪ್ರೇ ಯಾವತ್ತೂ ಎಲೆಯ ಅಡಿಬದಿಗೆ ಹೋಗಬೇಕು.
ಹ್ಮ್. ಹ್ಮ್.
ಆ ಕೆಳಗೆ ಎಲೆಯ ಅಡಿಯಲ್ಲಿರುವ ಸ್ಟೊಮ್ಯಾಟ ಆ ಪೋರ್ಸಲ್ಲಿ ಅದು ಅಬ್ಸರ್ಬ್ ಆಗೋದು.
ಹ್ಮ್. ಹ್ಮ್.
ಸೊ ನೀವು ಮೇಲೆ ಹೊಡೆದ್ರೆ ಕಾಂಟ್ಯಾಕ್ಟ್ ಫಂಗಿಸೈಡ್ ಅಥವಾ ಕಾಂಟ್ಯಾಕ್ಟ್ ಪೆಸ್ಟಿಸೈಡ್ ಆಗುತ್ತೆ ಬಿಟ್ಟರೆ ಸಿಸ್ಟಮಿಕ್ ಆಗಲ್ಲ.
ಹ್ಮ್.
ಅದು ಸ್ವಲ್ಪ ಡೌಟ್ ಇತ್ತು ನನಗೆ. ಬಟ್ ಎರಡನೇ ವರ್ಷ ನಾನು ಅಬ್ಸರ್ವ್ ಮಾಡಿದೆ, ಅದರ ಫ್ಯಾನ್ಸಿಂದ ಈ ಅಡಿಕೆ ಗರಿಗಳು ತಿರುಗಿಕೊಳ್ತವೆ, ಮತ್ತು ಅದು ಫೈನ್ ಮಿಸ್ಟ್ ಸ್ಪ್ರೇ ಮಾಡೋದ್ರಿಂದ ಅಬ್ಸಾರ್ಪ್ಷನ್ ಬೇಗ ಆಗುತ್ತೆ.
ಹ್ಮ್. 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 ಹಾಂ ಹಾಂ. ಹ್ಮ್. ಹ್ಮ್.
ಸೊ ಲಾಸ್ಟ್ ಇಯರ್ ಅದರ ಎಫೆಕ್ಟಿವ್ನೆಸ್ ನಾನು ನೋಡಿದ್ದೇನೆ.
ಹ್ಮ್.
ಈ ವರ್ಷವೂ ಹಾಗೆ ಡ್ರೋನೇ ಕರೆಸಿದೆ. ಮತ್ತು Very cost effective.
ಓಕೆ. ಹ್ಮ್.
ನನಗೆ ಸುಮಾರು ಐದು ಎಕರೆ ಜಾಗಕ್ಕೆ ಏನೊಂದು ಏಳು ಸಾವಿರ ರೂಪಾಯಿ ಸ್ಪ್ರೇ ಮಾಡಿದ್ದಕ್ಕಾಗತ್ತೆ.
ಹ್ಮ್ ಹ್ಮ್. ಹ್ಮ್.
ಈಗ ಇಲ್ಲೆಲ್ಲ ಒಂದು ಡ್ರಮ್ಮಿಗೆ ಒಂದೂವರೆ ಸಾವಿರ, ಸಾವಿರದ ಇನ್ನೂರು ಮಿನಿಮಮ್, ಒಂದೂವರೆ ಸಾವಿರ ಕೇಳ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನನಗೆ ನನ್ನ ತೋಟ ಐದು ಎಕರೆಗೆ ಸುಮಾರು ಒಂದು ಎಂಟು ಹತ್ತು ಡ್ರಮ್ಮು ಬೇಕಾಗತ್ತೆ ಔಷಧಿ, ಅಥವಾ ಏಳೆಂಟು ಡ್ರಮ್ ಅಂತೂ ಮಿನಿಮಮ್ ಬೇಕು ನೀವು ಚೆನ್ನಾಗಿ ಡ್ರೆಂಚ್ ಮಾಡಿದರೆ.
ಓಕೆ. ಹ್ಮ್.
ಅವರದ್ದೇ ಒಂದು ಹತ್ತು ಹನ್ನೆರಡು ಸಾವಿರ ಆಗುವಾಗ ಮತ್ತೆ ಅದಕ್ಕೆ ಔಷಧಿ ಖರ್ಚು ಸೇರಿಸಿ it becomes unviable.
ಓಕೆ. Hmm.
So ಹಾಗಾಗಿ ಡ್ರೋನ್ನಲ್ಲಿ even if it is twenty percent less effective, cost effective ಆಗಿರೋದ್ರಿಂದ ನಾನು ಅದನ್ನು ಅಡಾಪ್ಟ್ ಮಾಡ್ಕೊಳ್ತಾ ಇದ್ದೇನೆ.
hmm. ಓಕೆ. ರೈಟ್. ಕೃಷಿಕರಿಗೆ ಯಾವಾಗಲೂ ಒಂದು ತೊಂದರೆ ಕೊಡುವಂಥದ್ದು ಏನು ಮಾರ್ಕೆಟಿಂಗ್ನ ಸಮಸ್ಯೆ ಮತ್ತು ಬೆಲೆಯ ಏರಿಳಿತದ ಸಮಸ್ಯೆ.
ಹ್ಞೂ, ಹೌದು ಹೌದು.
ಸೊ ಇದರ ಬಗ್ಗೆ ನಿಮ್ದು ಏನಾದ್ರು ಥಾಟ್ಸ್ ಇದೆಯಾ?
ಸಿ, ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಮೇಲೆ ನಮಗೆ ಯಾವುದೇ ಕಂಟ್ರೋಲ್ ಇಲ್ಲ, ಆಯಿತಾ?
ಹ್ಮ್.
Market is something that we don't control.
ಹ್ಮ್.
ಹಾಗಾಗಿ ರೇಟಿನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾನು ಖರ್ಚು ಮಾಡಿ ಅದನ್ನು ಮೇಕಪ್ ಮಾಡ್ತೀನಿ ಅನ್ನೋದು ರಾಂಗ್ ಫಿಲಾಸಫಿ.
ಹ್ಮ್. ಹ್ಮ್.
ನಾನು natural farming ಕಡೆ ಒಲವು ತೋರಿಸ್ಲಿಕ್ಕೆ, ನಂದು ಹಂಡ್ರೆಡ್ ಪರ್ಸೆಂಟ್ natural farming ಅಲ್ಲ, ಲೋ ಕಾಸ್ಟ್ farming ಅಂತ ಹೇಳೋಣ.
ಹ್ಮ್.
ಲೋ ಕಾಸ್ಟ್ farming ಬಗ್ಗೆ ನನ್ನ ಒಲವು ಯಾಕೆ ಅಂದರೆ, ನಮ್ಮ ಕಂಟ್ರೋಲಲ್ಲಿ ಇರೋದು ಖರ್ಚು. ಆ ಖರ್ಚನ್ನು ನಾವು ಕರೆಕ್ಟಾಗಿ ಕಂಟ್ರೋಲ್ ಮಾಡಿಕೊಂಡು ಲೆಕ್ಕ ಹಾಕಿ ಡಿಸಿಪ್ಲಿನಿಂದ ಮಾಡಿದರೆ ರೇಟ್ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಸಹ ನಾವು ತಡ್ಕೊಳ್ಬೋದು.
ಹ್ಮ್. ರೈಟ್.
ಮತ್ತು ಒಂದು ಕಮರ್ಷಿಯಲ್ ಕ್ರಾಪ್ ಯಾವ್ದಾದ್ರು ಇರಬೇಕು ಅಂತ ನನ್ನ ಅನಿಸಿಕೆ.
ಹ್ಮ್.
ಈಗ ಅಡಿಕೆ, ಈಗ ಎಲ್ಲರೂ ಅಡಿಕೆ ನೆಡ್ತಾ ಇದ್ದಾರೆ, ನಾನು ಅಡಿಕೆಯನ್ನು ಅಷ್ಟು ಎಂಕರೇಜ್ ಮಾಡಲ್ಲ, ಯಾಕಂದರೆ ಫ್ಯೂಚರಲ್ಲಿ ಅಡಿಕೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಬಟ್ ಸ್ಪೈಸಸ್ ಇದೆ, ದಾಲ್ಚಿನ್ನಿ ನೆಡ್ಬೋದು, ಲವಂಗ ನೆಡ್ಬೋದು, ಜಾಯಿಕಾಯಿ ನೆಡ್ಬೋದು. ನಿಮ್ಮ ಹವಾಮಾನಕ್ಕೆ ಅನುಗುಣವಾಗಿ ಯಾವುದು ಬೆಳೆಯುತ್ತೆ ಅಂತ ನೋಡಿ ಸ್ವಲ್ಪ ರಿಸರ್ಚ್ ಮಾಡಿ. ಒಂದು ಕಮರ್ಷಿಯಲ್ ಕ್ರಾಪ್ ಇದ್ದರೆ ಅದು ಫಲ ಕೊಡೋದು ಲೇಟ್ ಆದರೆ ಸಹ ಫಲ ಕೊಡ್ಲಿಕ್ಕೆ ಶುರು ಮಾಡಿದ ಮೇಲೆ ಅದು ನಿಮ್ಮ ಕೈ ಹಿಡಿಯುತ್ತೆ. ಮತ್ತು ವರ್ಷ ವರ್ಷ it's almost constant yield, ತುಂಬ ಏರುಪೇರು ಆಗಲ್ಲ. ಮತ್ತು ಹವಾಮಾನಕ್ಕೆ ಅಷ್ಟು ಡ್ಯಾಮೇಜ್ ಆಗಲ್ಲ. ಈಗ ಭತ್ತ ನೆಡ್ತೀರಾ, ಜೋರು ಮಳೆ ಬಂತು ಭತ್ತ ಹೋಯ್ತು ಆ ವರ್ಷದ್ದು. ರಾಗಿ, ಭತ್ತ, ನವಣೆ ಈ ಥರದ್ದು ಯಾವುದು ನೆಟ್ಟರು ಫುಡ್ ಕ್ರಾಪು ಆ ರಿಸ್ಕ್ ಇರುತ್ತೆ. ಸೊ ಒಂದು ಪೋರ್ಷನ್ ನೀವು ಫುಡ್ ಕ್ರಾಪ್, ಒಂದು ಪೋರ್ಷನ್ ಕಮರ್ಷಿಯಲ್ ಕ್ರಾಪ್ ಮಾಡಿಕೊಂಡ್ರೆ I think that is the ideal percentage.
ಹ್ಞೂ okay Okay Aravind, ನೀವಿಲ್ಲಿ ಕೃಷಿ ಶುರು ಮಾಡಿ ಸುಮಾರು ಹದಿನೈದು ವರ್ಷ ಆಯಿತು. ಆ್ಯಸ್ ಆಫ್ now ಈ ಉತ್ಪತ್ತಿ ಏನು ಇಲ್ಲಿ ಬರ್ತಾ ಇದೆ, ಅದು ನಿಮಗೆ ಏನು ಕೃಷಿ ಲಾಭದಾಯಕ ಅಂತ ಅನ್ನಿಸ್ತಾ ಇದೆಯಾ ಅಥವಾ ತೃಪ್ತಿದಾಯಕ ಅಂತ ಅನ್ನಿಸ್ತಾ ಇದೆಯಾ?
ಹ್ಞೂ ಹ್ಞೂ ಸಮಾಧಾನ, ತೃಪ್ತಿ ಮೊದಲನೇ ದಿವಸದಿಂದ ಇದೆ, ಇವತ್ತಿಗೂ ಇದೆ.
ಓಕೆ ಓಕೆ
ಫೈನಾನ್ಷಿಯಲಿ ಹೇಳೋದಿದ್ರೆ ಫಸ್ಟ್ ಒಂದು ಮೂರು ವರ್ಷ ನಾನು ಕೈಯಿಂದ ಹಾಕಬೇಕಾಯ್ತು, ಅಂದರೆ ಉತ್ಪನ್ನ ಇರಲಿಲ್ಲ, ಬರ್ತಿತ್ತು, ಅದು ಯಾವುದಕ್ಕೂ ಸಾಲ್ತಿರಲಿಲ್ಲ.
ಹ್ಞೂ ಹ್ಞೂ ಓಕೆ
ಆಮೇಲೆ ಒಂದು ಮೂರು ವರ್ಷ ಅದು ಬ್ಯಾಲೆನ್ಸ್ ಔಟ್ ಆಯಿತು, ಬರುವ ಉತ್ಪನ್ನ ಮತ್ತು ಖರ್ಚು ಬ್ಯಾಲೆನ್ಸ್ ಆಯಿತು.
ಓಕೆ ಓಕೆ ಓಕೆ
ಏಳನೇ ವರ್ಷದಿಂದ on paper this is profitable, but ಅದು ಬದುಕಲಿಕ್ಕೆ ಸಾಧ್ಯನಾ, ಸಂಸಾರ ಮಾಡಲಿಕ್ಕೆ ಸಾಧ್ಯನಾ ಅಂದರೆ ಇಲ್ಲ.
ಹ್ಞೂ ಹ್ಞೂ
ಈಗ ಒಂದು ಕಳೆದ ಮೂರು ವರ್ಷದಿಂದ ಸಮಾಧಾನಕರ ಇನ್ಕಮ್ ಇದೆ.
ಹ್ಞೂ ಹ್ಞೂ
ಅಂದರೆ ಎಕ್ಸಾಕ್ಟ್ ಇನ್ಕಮ್ ಹೇಳಲಿಕ್ಕೆ ಆಗಲ್ಲ, ಯಾಕಂದರೆ ವರ್ಷ ವರ್ಷ ಅದು ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಡಿಕೆ ಧಾರಣೆ ಮತ್ತು ಬೆಳೆ. ಈಗ ಈ ವರ್ಷ ಕಾಳು ಮೆಣಸಿದ್ದು ಆಲ್ಮೋಸ್ಟ್ ಝೀರೋ. ಕಳೆದ ವರ್ಷ ಮೂರು ಕ್ವಿಂಟಲ್ ಬಂದಿದ್ದು ಈ ವರ್ಷ ಒಂದು ಐವತ್ತು ಕೆ ಜಿನೂ ಆಗುತ್ತೋ ಎಲ್ಲೋ ಗೊತ್ತಿಲ್ಲ ನನಗೆ. ಸೊ ಅದು ವೇರಿ ಆಗ್ತಾ ಇರುತ್ತೆ. ಆನ್ ಆನ್ ಆ್ಯಾವ್ರೇಜ್ ನನ್ನ ಪ್ರಕಾರ ಈಗ ನನ್ನ ಥರ ಕೃಷಿ ಖರ್ಚು ಕಮ್ಮಿ ಮಾಡಿ ಕೃಷಿ ಮಾಡಿದರೆ ತಿಂಗಳಿಗೆ anywhere from sixty thousand to one lakh ಉಳಿಸ್ಬೋದು ಅಂತ, ಪ್ರಾಫಿಟ್ ಉಳಿಯುತ್ತೆ ಅಂತ ನನ್ನ ಅಂದಾಜು.
ದುಡಿಬೋದು. ಓಕೆ. ಹಾಂ ಹಾಂ ಓಕೆ ಓಕೆ
ಅದು ಎಗೇನ್ ವೇರಿ ಆಗ್ತಾ ಇರುತ್ತೆ, ಅರವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ.
ಹ್ಞೂ ಓಕೆ
ಅದು ಕ್ಲೈಮೇಟ್ ಮೇಲೆ ಹೋಗುತ್ತೆ, ಮತ್ತು ಆ ವರ್ಷದ ರೇಟ್ ಎಷ್ಟಿದೆ ಅಡಿಕೆ ಅನ್ನೋದು ಹೋಗುತ್ತೆ.
ಹ್ಞೂ ನಮ್ಮ ವೀಕ್ಷಕರಲ್ಲಿ ಅನೇಕರು ಈ ವಿಡಿಯೋವನ್ನು ನೋಡಿ ಮೋಟಿವೇಟ್ ಆಗ್ಬೋದು. ಸೊ <laughs> ಉದ್ಯೋಗವನ್ನು ಬಿಟ್ಟು ಕೃಷಿಗೆ ಇಳಿಬೇಕು ಅನ್ನೋ ಒಂದು ಹುಮ್ಮಸ್ಸಿರುವವರಿಗೆ ನಿಮ್ಮ ಅನುಭವದ ಮಾತುಗಳೇನು?
ಸಂತೋಷ. ನೋಡಿ, ಇನ್ನೊಬ್ಬರು ಬಾವಿಗೆ ಹಾರುವಾಗ ನಮಗೂ ಒಂದು ಡೈವ್ ಮಾಡುವ ಅನ್ನೊಂದು ಉತ್ಸಾಹ ಬರೋದು ಸಹಜ. ಆದರೆ ನಮಗೆ ಈಜು ಗೊತ್ತಿಲ್ಲದೆ ಡೈವ್ ಹೊಡೆದ್ರೆ ಅದರ ಪರಿಣಾಮ <laughs> ಏನು ಅಂತ ಎಲ್ಲರಿಗೂ ಗೊತ್ತು. ಹಾಗೆ ಈಗ ನಾನು ಕೆಲಸ ಬಿಟ್ಟು ಕೃಷಿ ಮಾಡ್ತೇನೆ ಅನ್ನೋರಿಗೆ ನಿಮಗೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಎಷ್ಟಿದೆ, ಫೈನಾನ್ಷಿಯಲಿ ನೀವು ಎಷ್ಟು ಸೇಫ್ ಇದ್ದೀರಾ, ಅಂದರೆ ಇನ್ನು ನೆಕ್ಸ್ಟ್ ಒಂದು ಹತ್ತು ವರ್ಷ ನಿಮಗೆ ಕೃಷಿಯಿಂದ ಇನ್ಕಮ್ ಬರಲಿಲ್ಲ ಅಂದರೆ ನಿಮಗೆ ಬದುಕಲಿಕ್ಕೆ ಸಾಧ್ಯವಾ? ಆಮೇಲೆ ಈಗ ನನ್ನ ಮನೆಯವರು ನನ್ನನ್ನು ಸಪೋರ್ಟ್ ಮಾಡಿದ್ದಾರೆ, ಸೊ ಮನೆಯವರ ಸಪೋರ್ಟ್ ಇದೆಯಾ, ಮುಖ್ಯವಾಗಿ ಮನೆಯವರ ಸಪೋರ್ಟ್ ಇದೆಯಾ? ಈ ಎಲ್ಲರನ್ನೂ ಎದುರಾಕೊಂಡು ನಾನು ಇದನ್ನು ಮಾಡ್ತೇನೆ ಅಂತ ಹೇಳಿ ಮತ್ತೊಂದು ಹತ್ತು ವರ್ಷ ಇನ್ಕಮ್ ಇಲ್ಲದಿದ್ದರೆ ಅಂಥವರು ಡಿಪ್ರೆಷನಿಗೆ ಹೋಗಿದ್ದನ್ನು ನಾನು ನೋಡಿದ್ದೇನೆ. ಸೊ ಕೃಷಿ ನೀವು ಮಾಡ್ತೀರಾ ಅಂದರೆ ನನಗೆ ಸಂತೋಷವೇ. ಪ್ರಕೃತಿಗೆ ಮನುಷ್ಯ ಹತ್ತಿರ ಆಗ್ತಾನೆ ಅಂದರೆ ಅದಕ್ಕಿಂತ ಸಂತೋಷದ ವಿಚಾರ ಬೇರೆ ಇಲ್ಲ. ಸೊ ಡೆಫಿನೆಟ್ಲಿ ಬನ್ನಿ. ಫಸ್ಟು ಅದು ಸೇಫ್ ಅಂತ ನೋಡಿ. ಅಂದರೆ ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, "Don't check the depth with both your feet" ಅಂತ.
ಹ್ಮ್
ಎರಡು ಕಾಲು ಒಟ್ಟಿಗೆ ಇಟ್ಟು ಆಳ ನೋಡೋದಲ್ಲ, ಒಂದು ಕಾಲಿಟ್ಟು ಇದು ಆಗತ್ತಾ ಅಂತ ಒಂದು ಮೂರು ವರ್ಷ ತಾಳ್ಮೆ ಬೇಕು. ಈಗ ನಾನು ಹದಿನೈದು ವರ್ಷದಿಂದನೂ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡೇ ಬಂದಿದ್ದೇನೆ. ಒಂದು eighty eighty five percent of my experiments are failures. ಅದಕ್ಕೆ ಚಿಕ್ಕದಾಗಿ ಹೋದ್ರೆ ಒಂದು ಐವತ್ತು ಸಾವಿರ ಹೋಗುತ್ತೆ, ಒಂದು ಲಕ್ಷ ಹೋಗುತ್ತೆ ಅಂತ ಎಕ್ಸ್ಪೆರಿಮೆಂಟ್ ಮಾಡ್ತೇನೆ ಬಿಟ್ಟರೆ ದೊಡ್ಡದಾಗಿ ಮಾಡ್ಲಿಕ್ಕೆ ಹೋಗಲ್ಲ. ಅದು ಸಕ್ಸಸ್ ಆಯಿತು ಅಂದ ಮೇಲೆ ಅದಕ್ಕೆ ಇನ್ವೆಸ್ಟ್ ಮಾಡ್ತೇನೆ. ಸೊ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹೇಳೋದಿದ್ರೆ, ನೋಡಿ, ತಾಳ್ಮೆಯಿಂದ ಎಕ್ಸ್ಪೆರಿಮೆಂಟ್ ಮಾಡಿ, ಅದು ಸಕ್ಸಸ್ ಆಗತ್ತೆ, ನಿಮ್ಮ ಕೈಲಿ ಸಾಧ್ಯ ಅಂತಾದರೆ ಧಾರಾಳವಾಗಿ ಬನ್ನಿ.
ರೈಟ್
ಜಾಗ ಬೇಕಾದಷ್ಟಿದೆ, ಕೃಷಿ ಮಾಡುವವರು ಇಲ್ಲ ಈಗಿನ ಕಾಲದಲ್ಲಿ.
ಹ್ಮ್ ಹ್ಮ್
So you are definitely welcome.
<laughs> Okay, so finally I ಟಿಯಿಂದ ಫಾರ್ಮಿಂಗಿಗೆ no regrets?
Absolutely no regrets.
Okay
And ನಾನು ಅಗೇನ್ I ಟಿಯಲ್ಲಿ ತಪ್ಪಿದೆ ಅಂತ ನಾನು ಹೇಳ್ತಾ ಇಲ್ಲ.
okay
I T ಇಷ್ಟ ಇರುವವರು ಡೆಫಿನೆಟ್ಲಿ ಅದನ್ನು ಮಾಡಿ. ಅದರಲ್ಲಿ ಎಕ್ಸೆಲ್ ಆಗುವವರು ಡೆಫಿನೆಟ್ಲಿ ಆ ಫೀಲ್ಡಲ್ಲೇ ಇರಬೇಕು, ಯಾಕಂದರೆ ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಇರಬೇಕು. ನಿಮ್ಮ ಕೆಲಸ ನಿಮಗೆ ಇಷ್ಟ, ನಿಮ್ಮ ಫೀಲ್ಡ್ ನಿಮಗೆ ಒಂದು ಉತ್ಸಾಹ ಕೊಡ್ತಾ ಇದೆ, ದಿನ ದಿನ ಆಫೀಸಿಗೆ ಹೋಗ್ಲಿಕ್ಕೆ ನಿಮಗೆ ಉತ್ಸಾಹ ಇದೆ ಅಂತಂದರೆ ಆ ಕೆಲಸದಲ್ಲಿ ಕಂಟಿನ್ಯೂ ಮಾಡಿ ಬೈ ಆಲ್ ಮೀನ್ಸ್. ನನ್ನ ರೋಲು, ನನ್ನ ರೆಸ್ಪಾನ್ಸಿಬಿಲಿಟೀಸು ನನಗೆ ಆ ಆನಂದವನ್ನು ಕೊಡಲಿಲ್ಲ. ಶುರು ಶುರುವಲ್ಲಿ ನನಗೂ I T ಭಾರಿ ಇಷ್ಟ ಇತ್ತು, ನನಗೆ ತಿರುಗಾಡ್ಲಿಕ್ಕೆ ಇಷ್ಟ ಇತ್ತು, ಕನ್ಸಲ್ಟಿಂಗ್ ರೋಲ್ಸ್ ಇಷ್ಟ ಇತ್ತು. ಅದನ್ನು ಮಾಡಿದಷ್ಟು ದಿನ ನಾನು I T ಮಾಡಿದ್ದೇನೆ. ನನ್ನ ರೋಲ್ ಚೇಂಜ್ ಆದಮೇಲೆ ನನಗೆ ಅದು ಯಾಕೋ ಅಷ್ಟು ಹಿಡಿಸ್ಲಿಲ್ಲ, ಹಾಗಾಗಿ ಅದನ್ನು ಬಿಟ್ಟು ಇದಕ್ಕೆ ಬಂದೆ.
ಓಕೆ ಸೊ ಭಾಳ ಮಾಹಿತಿಪೂರ್ಣ ವಿಡಿಯೋ ಇದು. ನಮ್ಮ ವೀಕ್ಷಕರಿಗೆ ನಿಮ್ಮ ಅನುಭವದ ಮಾತುಗಳನ್ನು ಹೇಳಿದ್ರಿ. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
Thank you.